ಇನ್ನೂ ಸ್ವಲ್ಪ ದಂಧೆ ಇಂಪ್ರೂವ್ಮೆಂಟ್ ಮಾಡ್ಕೊಳೋದ್ರಾಗ ಅಂತಂದ್ರೆ ಪ್ರತಿ ವರ್ಷವೂ ಹಿಂಗೆ ಇದನ್ನು ಹಾಕಂತನ ಬಂದಿದ್ದಕ್ಕೆ ಒಂದು ಸರಿ ಸುಮಾರು ಒಂದು 50 ಲಕ್ಷದ ಮ್ಯಾಗ ಅಮೌಂಟ್ನ ನಾವು ಹಾಸ್ಪಿಟ್ಲಿಗೆ ಇದನ್ನು ಮಾಡೀವಿ ರೀ. ಸರಿ ಸುಮಾರು ಒಂದು 1.5 ಕ್ವಿಂಟಲ್ ನಾವು ಖಾರಾನ ಅಲ್ಲಿ ಸೇಲ್ ಮಾಡ್ತೀವಿ ಸರ್ ಮಂಗಳವಾರ ಸಂತೆ ಒಳಗೆ.
ಒಂದೇ ದಿವಸದಲ್ಲಿ?
ಹಾಂ ಸರ್. ಇಲ್ಲಿಂದ ಸರ ನಾವು ಎಲ್ಲೋ ಇಲ್ಲಿಂದ ಎಲ್ಲ ಕಡೆ ಹೋದವ್ರು ಸರ್, USA ಆಗಲಿ ಎಲ್ಲ ಕಡೆ ಹೋದವ್ರು ಸರ್, ಇಲ್ಲಿಂದ ಒಮ್ಮೆ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ನಮ್ಮ ಕಡೆಯಿಂದ ಖಾರ ತೊಗೊಂಡು ಅಲ್ಲಿ ಪಾರ್ಸಲ್ ಕಳಿಸ್ಕೊಂತಾರೆ ಸರ್. ಸರ್ ಇದು ಸ್ವಂತ ಉದ್ಯೋಗ ಮಾಡೋದ್ರಿಂದ ಸರ್ ಆಲ್ಮೋಸ್ಟ್ ಕಡಿಮೆ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ ಸರ್, ಬಟ್ ದುಡಿಮೆ ಜಾಸ್ತಿ ಇರುತ್ತೆ, ನಮ್ಮ ಎಫರ್ಟ್ ಜಾಸ್ತಿ ಇರುತ್ತೆ.
ಹ್ಞೂ ಹಾಂ
ಸೊ ಅದನ್ನು ಹಾಕಿ ಆದಮೇಲೆ ಅದ್ರ ಲಾಭ ಖಂಡಿತ ಬಂದೇ ಬರುತ್ತೆ
ಹಾಂ ಒಂದು 3.5-4 ಅವರಲ್ಲಿ ಎಷ್ಟು ಬಿಸ್ನೆಸ್ ಮಾಡ್ತೀರಿ ಸರ್?
ಸರ್. ಒಂದು 25-26 ಸಾವಿರ ಆಗುತ್ತೆ ಸರ್ ಟೋಟಲ್ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು. ಹೌದು ಗೆಳೆಯರೇ, ನಾನು ಈ ದಿವಸ ನೀವು ಹಾಡು ಕೇಳಿರ್ತೀರಿ, ಅದೇ ಊರಲ್ಲಿದ್ದೀನಿ, ಬಂಕಾಪುರದಲ್ಲಿದ್ದೀನಿ. ಬಂಕಾಪುರ ಎಲ್ಲಿ ಬರುತ್ತೆ ಅಂತ ಹೇಳಿದರೆ ಹಾವೇರಿಯಿಂದ ಹುಬ್ಳಿಗೇನು ಹೋಗ್ತೀರಿ ಅದರ ಮಧ್ಯೆ ಬರುವಂಥದ್ದೇ ಬಂಕಾಪುರ. ಬಂಕಾಪುರ ಕ್ರಾಸು ಅಂತಲೂ ಹೇಳ್ತಾರೆ. ಬಂಕಾಪುರಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಸವಣೂರು ನವಾಬರು ಏನು ಆಡಳಿತ ನಡೆಸಿದ್ರಲ್ಲ, ಅದ್ರ ಪ್ರಾಂತ್ಯ ಕೂಡ ಬಂಕಾಪುರೇ. ಈಗ ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದರೆ, ಇಲ್ಲಿ ಸಂತೆಯಲ್ಲಿ ಮಾಡೋ ಸ್ವಾಮಿ ಖಾರ ಫೇಮಸ್ಸು, ಆಮೇಲೆ ಚಕ್ಲಿ ಫೇಮಸ್ಸು, ಆಮೇಲೆ ಘಾಟೆ ಫೇಮಸ್ಸು. ಯಾವ್ದು ಕೇಳ್ತೀರಿ ಕೇಳ್ರಿ, ಇಡೀ ಸಂತಿ ತುಂಬ ಇವ್ರದೇ ಹೆಸರು. ಅದ್ಭುತವಾದ ಖಾರ ಸಿಗುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ಅದಕ್ಕಿಂತ ಅದ್ಭುತವಾಗಿದ್ದೇನು ಅಂತೇಳಿದರೆ ಸ್ವಾಮಿ ದೋಸೆ ಅಂತಲೇ ಹೇಳ್ತಾರೆ. ಆ ದೋಸೆ ಹೋಟೆಲ್ಲು ಸುಮಾರು 3 ತಲೆಮಾರುಗಳಿಂದ ನಡ್ಕೊಂಡು ಬಂದಿದೆ. ಅದ್ರ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಬನ್ನಿ, ಬಂಕಾಪುರಕ್ಕೂ ಮತ್ತು ಸ್ವಾಮಿ ದೋಸೆ ಹೋಟೆಲ್ಗೆ ಕೂಡ ಸ್ವಾಗತ, ಹಾಗೂ ಸಂತೆ ಖಾರಕ್ಕೂ ಕೂಡ ತಮಗೆ ಸ್ವಾಗತ ಗೆಳೆಯರೆ. ಬನ್ನಿ ಸರ್. ಇದು ಯಾವ ದೋಸೆ ಸರ್ ಇದು?
ಸರ್ ಇದು ಎಲ್ಲ ಮಿಕ್ಸಡ್ ಹಿಟ್ಟಿನ ಸರ್, ಮಿಕ್ಸಡ್ ಹಿಟ್ಟಿಂದ ರೀ.
ಹಾಂ, ಮಿಕ್ಸೆಡ್. ಏನೇನು ಹಾಕಿರ್ತೀರಿ ಇದಕ್ಕೆ?
ಸರ್ ಇದು ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ರವೆ, ಉಪ್ಪು ಅಷ್ಟೇ ಸರ್.
ಇದನ್ನು ಮಿಕ್ಸ್ ಮಾಡಿ ಹಾಕ್ತೀರಿ?
ಒಂದು ದಿವ್ಸ ಬಿಫೋರ್ ಆಗಿ ನಾವು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ ರೀ, ಹುಳಿ ಬರಲಿ ಅಂತ.
ಹೌದಾ?
ಹಾಂ ಸರ್.
ಓಕೆ ಓಕೆ. ಹಂಗಾರೆ ಇದು ಅಕ್ಕಿ ಇಲ್ಲ ಇದಕ್ಕೆ?
ಇಲ್ಲ ಸರ್, ಅಕ್ಕಿ ಹಿಟ್ಟು ಹಾಕೋದಿಲ್ಲ ಸರ್.
ಓಕೆ. ಹಾಂ, ಆಮೇಲೆ ವಿಶೇಷವಾಗಿ ಗಮನಿಸಿದೆ, ಈ ಚಟ್ನಿ ಇದರಲ್ಲಿ ಹಾಕ್ತೀರಲ್ಲ ನೀವು?
ಸರ್ ನಾವು ಚಟ್ನಿನ ಸರ್, ಮೊದಲೇ ಪುಟಾಣಿನ ಎಲ್ಲ ಹಿಟ್ಟು ಮಾಡಿ ಇಟ್ಕೊಂಡು ಅದಕ್ಕೆ ಮೆಣಸಿನ್ಕಾಯಿನ ಹುರಿದು ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಮಿಕ್ಸಡ್ ಮಾಡಿ ಚಟ್ನಿ ಮಾಡ್ತೀವಿ ಸರ್.
ಹಾಂ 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 ಹೌದಾ?
ಹಾಂ ಸರ್.
ಹಾಂ, ವಿಶೇಷವಾಗಿ ನಾನು ನೋಡೇ ಇರಲಿಲ್ಲ. ಅಂದರೆ ದೋಸೆ ಜೊತೆಗೆ ಸೇರಿಸ್ಬಿಡ್ತೀರಲ್ಲ ಅದು?
ಹಾಂ ಸರ್, ದೋಸೆಗೆ ತಿಕ್ಬಿಟ್ಟು ಕೊಡ್ತೀವಿ.
Okay, super.
ದಾಸಿ ಒಂದು ರುಚಿ ಮತ್ತು ಶುಚಿ ಬಗ್ಗೆ ಹೆಸರಾದಂಥ ಹೋಟೆಲ್ ಇದೆ.
ಹ್ಞೂ ಹ್ಞೂ
ಇಲ್ಲಿಂದ ಎಷ್ಟೆಷ್ಟು ಒಂದೊಂದು ಎರಡೆರಡು ಮೂರು ಮೂರು ಕಿಲೋಮೀಟರ್ಲಿಂದ ದೂರಲಿಂದ ಬಂದು ಇಲ್ಲಿ ಈ ಟೇಸ್ಟ್ ಇರೋದಕ್ಕೆ ಇಲ್ಲಿ ದೋಸೆ ತಿನ್ನಕ್ಕೆ ಬರ್ತಾರೆ ಎಲ್ಲರೂ.
ಹ್ಞೂ ಹ್ಞೂ
ಇದು ಅವ್ರ ಅಪ್ಪಾರು ಮತ್ತು ಅವ್ರ ಅಜ್ಜಾರ್ಲಿಂದನೇ ಈ ಹೋಟೆಲ್ ದಾಸಿ ಒಂದೇ ರೀ, ಮತ್ತು ಬೇರೆ ಏನೂ ಮಾಡೋಲ್ಲ ಅವರು.
ಹ್ಞೂ ಬೇರೆ ಏನಿಲ್ಲ.
ದಾಸಿ ಮತ್ತು ಟೀ ಕೊಡ್ತಾರೆ. ಎರಡು ತಲೆಮಾರು ಹಿಂದಿಂದನೇ ಇದು ದಾಸಿ ಹೋಟೆಲ್ ಅಂತ ಪ್ರಸಿದ್ಧ ಐತೆ. ನಮ್ಮ ಏರಿಯಾರೆಲ್ಲ ಇಲ್ಲೇ ದಾಸಿ ಸಲುವಾಗಿ ಅವರು ಬರ್ತಿದ್ರಿ.
ಹಾಂ
ಆಮೇಲೆ ನಮ್ಮ ಇಲ್ಲಿ ರಜಕ್ಕೆ ಬಂದಂಥ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ದಾಸಿ ಹೋಟೆಲ್ ಅಂತ ಅಂದ್ಕೊಳ್ಳಿ ಅವರು ಅಗದಿ ಅವ್ರಿಗೊಂಥರ ಉಮ್ಮೇದೇರಿ ಬಂದು ಇಲ್ಲಿ ಬಂದ ಹೊತ್ನ್ಯಾಗ ಈ ದಾಸಿ ಹೋಟ್ಲಿಗೆ ಬರ್ತಾರೆ.
ಹ್ಞೂ
ಅವ್ರು ಬೆಂಗಳೂರಾಗ ಅದಾರ, ಅವರು ದಾವಣಗೆರೆಯಾಗ ಅದಾರ.
ಹ್ಞೂ ಹಾಂ,
ಅವರು ಅಲ್ಲಿದ್ದವರೆಲ್ಲ ಬಂದು ಇಲ್ಲಿ ದೋಸೆ ಬೇಕಂತೇಳಿ ಇಷ್ಟಪಟ್ಟು ಇಲ್ಲಿ ದೋಸೆ ತಿಂದು ಹೋಗ್ತಾರೆ ಅವ್ರು ರಜಕ್ಕೆ ಬಂದಾಗ.
ಭಾರಿ.
ಸರ್, ಸರಿ ಸುಮಾರು ಇದು ಒಂದು 45 ವರ್ಷದ ಹಿಂದಿಲ್ದ ಸರ್. ಮೊದಲಿಗೆ ನಮ್ಮ ಅಜ್ಜಾರು ಈ ಹೋಟೆಲ್ ನಡೆಸ್ಕೊಂಡ್ ಬರ್ತಿದ್ರಿ.
40. ಹಾಂ, ಇವ್ರ ಅಜ್ಜಾರು ಹಾಂ
ನಮ್ಮ ಅಜ್ಜಾರು ಗುರುಪಾದಯ್ಯ ಕಟ್ಟಿಗೆಮಠ ಅಂತೇಳಿ. ಅದಾದಮೇಲೆ ಕುಮಾರಸ್ವಾಮಿ ಕಟ್ಟಿಗೆಮಠ ಅವ್ರ ಮಗ ಸರ್.
ಹಾಂ,
ಈಗ ಸದ್ಯಕ್ಕೆ ನಾವು ನಡ್ಸಾತ್ತೀವಿ ರೀ ಮಣಿಕಂಠ ಕಟ್ಟಿಗೆಮಠ.
ಇದು ಅವ್ರ ಮಗ.
ಇಲ್ರಿ, ಇದು ನಮ್ಮ ತಮ್ಮ ರೀ.
ಹಾಂ, ನಿಮ್ಮ ತಮ್ಮರು. ಹಾಂ ಹಾಂ,
ತಮ್ಮ ರೀ, ಅವ್ರ ತಮ್ಮಾರು ತೀರ್ಕೊಂಡ್ರಿ. ಈಗ ಸದ್ಯಕ್ಕೆ ನಾವು ನಡ್ಸಾಕತ್ತೀವಿ ರೀ. ಒಂದು 12 ವರ್ಷ ಆತು ರೀ ನಾನು ಮಾಡಕತ್ತ. ಮೊದಲಿಗೆ ಹಾಂ ರೀ, ಮೊದಲಿಗೆ ನಮ್ಮಪ್ಪ ಕುಮಾರಸ್ವಾಮಿ ಕಟ್ಟಿಗೆಮಠ ಅಂತೇಳಿ ಅವ್ರು ಮಾಡ್ತಿದ್ರು ಸರ್.
ನೀವು ಮಾಡಕತ್ತಿ 12 ವರ್ಷ. ಹಾಂ ಹಾಂ, ಇದು ಕಟ್ಟಿಗೆ ಮಠದವ್ರ ಹೋಟೆಲ್ ಅಂತನ ಪರಿಚಯ, ಬಟ್ ಬೋರ್ಡ್ ಗೀಡ್ ಎಲ್ಲ ಹಾಕಿಲ್ಲ ಎಲ್ಲಿ?
ಹಾಂ, ಪರಿಚಯ ಸರ್. ಬೋರ್ಡ್ ಯಾವುದೂ ಹಾಕಿಲ್ಲ ಸರ್.
ಹಾಂ
ಇನ್ಮೇಲೆ ಅದನ್ನು ಸ್ವಲ್ಪ ಇದನ್ನು ಮಾಡಿ ಸ್ವಲ್ಪ ಮಾಡ್ರನ್ ಇನ್ಮೇಲೆ ಮಾಡ್ತೀವಿ ಸರ್.
ಹಾಂ, ಓ, ಇದು ಬದಲಾಗುತ್ತೆ ಇನ್ಮೇಲೆ.
ಬದಲಾಗುತ್ತೆ ಸರ್, ಇನ್ಮ್ಯಾಗ ಬದಲಾಗುತ್ತೆ ಸರ್.
ಹಾಂ, ಓಕೆ.
ಹಾಂ ರೀ.
ಹಾಂ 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 ಹಾಂ, ನಿಮಗೆ ಬರೀ ದೋಸೆ ಒಂದೇ ಮಾಡೋದು ಇಲ್ಲಿ?
ಹಾಂ ಸರ್, ಇದು ಹೋಟೆಲ್ ಬಂದು ಫೇಮಸ್ ಆಗಿದೆ ಸರ್ ಬರೀ ದೋಸೆಗೆ ಅಂತ ಹೇಳಿ ಸರ್.
ಹಾಂ, ಹೆಂಗಿದು ನಿಮ್ಮ ಅಪ್ಪರು ಅಥವಾ ನಿಮ್ಮ ಅಜ್ಜಾರು ಹೆಂಗೆ ಶುರು ಮಾಡಿದ್ರು ಅಂತ ಏನಾದರೂ ನೆನಪೈತೇನು?
ಹಾಂ ಸರ್. ಸರ್, ಮೊದಲಿಗೆ ಸ್ಟಾರ್ಟ್ ಮಾಡಿದ್ದ ನಮ್ಮ ಅಜ್ಜಾರು ಸರ್.
ಹಾಂ
ಅವರಿಂದನ ನಮ್ಮ ತಂದೆಯವ್ರು ಕಲ್ತ್ರಿ.
ಹಾಂ
ಅದಾದಮೇಲೆ ಸರ್ ನಾವು ಎಜುಕೇಷನ್ ITI ಮುಗಿಸಿದೇವೆ ಸರ್.
ಹಾಂ,
ಡಿಪ್ಲೊಮೊ ಇನ್ಕಂಪ್ಲೀಟ್ ಆಗ್ಯದ ಸರ್. ಬಟ್ ಇದನ್ನು ಬಿಡಬಾರ್ದು ಅಂತ ಹೇಳಿ ಸರ್, ಮತ್ತು ನಾವು ಈಗ ನೆಕ್ಸ್ಟ್ ಜನ್ರೇಷನ್ಸನ್ನು ದೋಸೆನ ಇದನ್ನು ಮಾಡತ್ತೀವಿ ಸರ್.
ದೋಸೆ ನೀವು ಕಂಟಿನ್ಯೂ ಮಾಡಿರಿ. ಓಕೆ, ಏನು ನಿಮ್ಮದು ಸ್ಪೆಷಲ್ ಇಷ್ಟು ದೋಸೆ ಹೆಸರಾದ ಕಾರಣ?
ಸರ್, ಸ್ಪೆಷಲ್ ಅಂತಂದ್ರೆ ಸರ ನಮ್ದು ಇದು ಎಲ್ಲಿ ಸಿಗಲ್ಲ ಸರ್. ಈ ಥರ ಅಕ್ಕಿದು ಎಲ್ಲ ಕಡೆನೂ ಸಿಗ್ತಾವೆ ಸರ್.
ಹಾಂ ಹಾಂ
ಅಕ್ಕಿ ದೋಸೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಇದು ಮಿಕ್ಸೆಡ್ ಹಿಟ್ಟಿಂದ ಆಗಿದ್ರಿಂದ ಸರ್, ಇದಕ್ಕೆ ನಾವು ಎಲ್ಲಾನು ಈಗ ಚಟ್ನಿನ ಸರ ಕ್ವಾಲಿಟಿ ಅಂದ್ರೆ ಯಾವುದೂ ಇದನ್ನ ಮಾಡಂಗಿಲ್ಲ ಸರ್.
ಹಾಂ
ಎಲ್ಲಾನು ಮನ್ಯಾಗ ತಯಾರು ಮಾಡ್ಕೊಂತೀವಿ ರೀ.
ಹ್ಞೂ
ಈರುಳ್ಳಿ ಪಲ್ಯಕ್ಕೆ ಸರ ಸ್ವಲ್ಪ ವೆರೈಟಿ ಮಸಾಲೆನ ಹಾಕ್ತೀವಿ ರೀ.
ಹ್ಞೂ
ಆಮೇಲೆ ಹಿಟ್ಟಿನೊಳಗೆ ಪ್ಯೂರಿಟಿ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ರೀ.
ಹ್ಞೂ
ಆಮೇಲೆ ಎಣ್ಣೆ ಒಳಗೆ ಶೇಂಗಾ ಎಣ್ಣೆನ ಯೂಸ್ ಮಾಡ್ತೀವಿ ರೀ, ಯೂಸ್ ಮಾಡ್ತೀವಿ.
ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತೀರಾ?
ಈ ಥರದಾಗಿ ಅಲ್ಲಿಂದನ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂತ ಬಂದಿದ್ದಕ್ಕೆ ಇವತ್ತಿನವರೆಗೂ ಇಲ್ಲಿವರೆಗೂ ರೀಚ್ ಆಗ್ಯಾವ ಸರ್.
ಹಾಂ,
3 ತಲೆಮಾರನು ಇನ್ನೂ ಅದು ನಡೆಯಾಗತ್ತೆ ಸರ್, ಮುಂದೆ ನಡೀತೈತೆ ಸರ್, ನಡಿ
ಮುಂದೂ ಸೂಪರ್. ಬಟ್ ಬರೀ ದೋಸೆ ಬಿಟ್ಟು ಬೇರೆ ಏನು ಮಾಡ್ಬೇಕಂತ ಅನಿಸ್ಲಿಲ್ವಾ ಅಥವಾ ಹಾಗೆ?
ಅಂದ್ರೆ ಸರ್, ಎಲ್ಲ ಜನರು ಕೇಳೋದು ಬಂದು ದೋಸೆನ ಸರ್.
ದೋಸೆ.
ನಾವು ಸರಿ ಸುಮಾರು ಒಂದು ಎಷ್ಟೋ ಸರಿ ಇಡ್ಲಿ ಮಾಡಿದ್ವಿ, ಪೂರಿ ಮಾಡಿದ್ವಿ.
ಹ್ಞೂ ಹ್ಞೂ
ಬಟ್ ಆಲ್ಮೋಸ್ಟ್ ಎಲ್ಲರೂ ಜನರ ಆಕಾಂಕ್ಷೆ ಜಾಸ್ತಿ ದೋಸೆ ಮೇಲೆ ಇರೋ ಸಂಬಂಧ ಮತ್ತು ಅದನ್ನ ಯಾವುದನ್ನು ಕಂಟಿನ್ಯೂ ಮಾಡಲಿಲ್ಲ ರೀ.
ಮಾಡಲಿಲ್ಲ.
ಹಾಂ ಸರ್.
ಓಕೆ. ಇದೇನು ಸ್ವಂತ ಜಾಗನ?
ಹಾಂ ಸರ್, ಇದೆಲ್ಲಾನು ಸ್ವಂತ ಜಾಗನ ಸರ್.
ಹಾಂ ಹಾಂ. ವ್ಯವಸಾಯ ಗಿವಸಾಯ ಏನಾದರೂ?
ವ್ಯವಸಾಯ ಯಾವುದೂ ಇಲ್ಲ ಸರ್, ಇದು ಇದ್ರ ಮೇಲೆ ಸರ್.
ಹ್ಞೂ. ಎಷ್ಟು ಜನ ಮಕ್ಕಳು ನೀವು, ನಿಮ್ಮ ತಂದೆ?
ಆಮೇಲೆ ಸರ ನಾವು 3 ಜನ ಸರ್.
ಹ್ಞೂ
ನಾನು ಒಂದನೇದವನು ರೀ. ನಮ್ಮ ತಂಗಿ, ನಮ್ಮ ತಮ್ಮ ಒಬ್ಬನು, ಅವರು ಎಕ್ಸ್ಪೈರ್ ಆದ್ರಿ.
ಹ್ಞೂ
ನಮ್ಮ ತಂಗಿ ಒಬ್ಳು ರೀ, ಬೆಂಗಳೂರಲ್ಲಿ ಇರ್ತಾರೆ ಸರ್.
ಹ್ಞೂ. ತಂದೆ ಹೇಗೆ, ಎಷ್ಟು ವರ್ಷ ಆಯಿತು ತೀರ್ಕೊಂಡು?
ಸರ್, ತಂದೆ ತೀರ್ಕೊಂಡು ಸರ್ 1 ವರ್ಷ ಆಯ್ತು ಸರ್.
ಒಂದು ವರ್ಷ ಆಯಿತು.
ತಾಯಿ ತೀರ್ಕೊಂಡು ಒಂದು 2 ತಿಂಗಳಾಯಿತು. ತಮ್ಮ ತೀರ್ಕೊಂಡು 1.5 ವರ್ಷ ಆಯ್ತು ಸರ್. ಇದು 2 ವರ್ಷದೊಳಗೆ ನಮಗೆ ಇದೊಂದು ಸಹಿಸಲಾಗದಂಥ ನೋವು ಸರ್.
ಓ,
ಈ 2 ವರ್ಷ ಸ್ವಲ್ಪ ಇದನ್ನಾಗಿದ್ದು 2 ವರ್ಷ.
ಒಂದು ತಂದೆ ಹೋಗ್ತಾರೆ, ತಾಯಿ ಹೋಗ್ಬಿಟ್ರು, ತಮ್ಮನೂ ಹೋಗ್ಬಿಟ್ರು, ಹೇಗೆ ಏನಾಗಿತ್ತು ಸರ್?
ಹಾಂ ಹಾಂ ರೀ.
ಹಾಂ
ತಂದೆಗೆ ಪ್ಯಾರಾಲಿಸಿಸ್ ಆಗಿತ್ತು ರೀ. ತಮ್ಮ ಹುಟ್ಟದಾಗಿಂದ ಅವನಿಗೆ ಹಾರ್ಟ್ ಹೋಲಿದ್ವು.
ಹಾಂ.
ಒಂದು 25, 26 ಏಜ್ ಒಳಗೆ ಅವರು ತೀರ್ಕೊಂಡ್ರು. ಅದಾದಮೇಲೆ ಮೊನ್ನೆ ತಾಯಿಗೆ ಸ್ವಲ್ಪ ಶುಗರ್ ಜಾಸ್ತಿ ಆಗಿ ಲಿವರ್ ಫಂಕ್ಷನ್ ನಿಲ್ಲಿಸಿ ಅವರು ಎಕ್ಸ್ಪೈರ್ ಆದರು.
ಬರೀ ಒಂದು 2 ವರ್ಷದೊಳಗಡೆ ದೊಡ್ಡ ಆಘಾತಗಳಾಗಿದೆ.
2 ವರ್ಷದೊಳಗೆ ಆಗತ್ತೆ.
ಹಾಂ, ಅದನ್ನೆಲ್ಲ ಸುಧಾರಿಸ್ಕೊಂಡು ಮತ್ತೆ ನೀವು.
ಈಗ ಮತ್ತೆ 1-1.5 ತಿಂಗಳಾಯ್ತು ಸರ್, ಮತ್ತೆ ಸ್ಟಾರ್ಟ್ ಮಾಡಿದ್ದೇವೆ ಸರ್.
ಓಕೆ ಓಕೆ. ಹಾಂ, ಸೊ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ.
ಈಗ ನಮ್ಮ ಮೇಲೇನ ಸರ್. ಹಾಂ ಸರ್.
ಹಾಂ, ಓಕೆ. ಹ್ಞೂ. ಹಾಗಾದರೆ ಅದನ್ನು ಕೇಳಬೇಕು, ಹೇಗೆ ಅದನ್ನು ಆ ಸಾವುಗಳನ್ನೆಲ್ಲ ಸಹಿಸ್ಕೊಂಡು ಹೇಗೆ ಸರ್?
ಅಷ್ಟೆಲ್ಲಾನು ಇದನ್ನ ಮಾಡ್ಕೊಂತಾನೆ ಸರ್. ಆಲ್ಮೋಸ್ಟ್ 2 ವರ್ಷನೂ ಸ್ವಲ್ಪ ಹಾಸ್ಪಿಟ್ಲಿಂದನ ಇದನ್ನ ಆಗಿದ್ದೀವಿ ಸರ್, ಹೋಗಿದ್ದೀವಿ.
ಹಾಂ ಹಾಂ.
ಬಟ್ ಇನ್ಮ್ಯಾಗ ಇದ್ರ ಮ್ಯಾಗಿಂದನ ಸ್ವಲ್ಪ ಇನ್ ಮೇಲ್ಗಡೆ ಬರ್ಬೇಕು ಅಂತೇಳಿ ಆ ದೇವ್ರು ನಮ್ಮ ಮೇಲೆ ಆಶೀರ್ವಾದ ಎಲ್ಲಾನು ಇದನ್ನ ಕರಿ ಒಂದು 4 ವರ್ಷದಿಂದ ಅಂತಂದ್ರು ಇನ್ನೂ ಸ್ವಲ್ಪ ದಂಧೆ ಇಂಪ್ರೂವ್ಮೆಂಟ್ ಮಾಡ್ಕೊಳೋದ್ರಾಗ ಅಂತಂದ್ರೆ ಪ್ರತಿ ವರ್ಷನೂ ಹಿಂಗೆ ಇದನ್ನ ಹಾಕಂತನ ಬಂದಿದ್ದಕ್ಕೆ ಒಂದು ಸರಿ ಸುಮಾರು ಒಂದು 50 ಲಕ್ಷದ ಮ್ಯಾಗ ಅಮೌಂಟ್ನ ನಾವು ಹಾಸ್ಪಿಟ್ಲಿಗೆ ಇದನ್ನ ಮಾಡೇವ್ರಿ.
ಓ, ಹೆಚ್ಚು ಕಡಿಮೆ ದುಡ್ದಿದ್ದೆಲ್ಲ. ಹೋ, ಬಟ್ ಅದ್ರ ಜೊತೆಗೆ ಮಾನಸಿಕ ಒತ್ತಡ ಅಲ್ವಾ?
ಒತ್ತಡನೂ ಜಾಸ್ತಿ ಅದ. ಹಾಂ ಸರ್.
ಪದೇ ಪದೇ ಮನುಷ್ಯನಿಗೆ ಹಂಗೆ ಆಗ್ತಾ ಇದ್ರೆ ತಡ್ಕೊಳಕ್ಕಾಗಲ್ಲ. ಆಮೇಲೆ ಯಾರಿಗೂ ಹೇಳ್ಕೊಳ್ಳಾರ್ದಂಥದ್ದು.
ಆಗ್ಲಾರ ಸರ್.
ಹಾಂ, ಗ್ರೇಟ್ ಸರ್ ನೀವು.
ಹಾಂ ಸರ್.
ಯಾಕೆಂದರೆ ದುಡ್ಡಿಂದ ಒಂದು ಕಡೆ ಇರಲಿ.
ಈಗ ಮಾನಸಿಕ ಒತ್ತಡನ ಸರ್. ಇನ್ನೂ ನಾವು ಇನ್ನೂ ಚಿಕ್ಕವ್ರು ಸರ್.
ಹಾಂ,
ಇನ್ಮ್ಯಾಗ ನಾವು ಇನ್ಮೇಲೆ ನಾವು ಬೆಳವಣಿಗೆ ಕಾಣ್ಬೇಕು, ಎಲ್ಲದ್ರಾಗೂ ಯಶಸ್ಸು ಕಾಣ್ಬೇಕಂತೇಳಿ ನಿಂತಿದ್ವಿ. ಅವ್ರು ಬ್ಯಾಕ್ ಸಪೋರ್ಟರ್ ಇಲ್ಲ ಅಂತಂದ್ಮೇಲೆ ಭಾಳ ಒಂಥರ ಎಲ್ಲ ಅವ್ರು ಬೆಳೆಸ್ಕೊಟ್ಟಿದ್ದ ದಾರ್ಯಾಗ ಬಂದೀವಿ ಸರ್.
ಓಕೆ. ಹಾಂ ಹಾಂ
ಬೆಳೆಸ್ಯಾರ ಸರ್, ಎಲ್ಲಾನು ಕಲ್ಸಿದಾರೆ ಸರ್. ಬಟ್ ಯಾವುದೂ ಇಲ್ಲಿಗೆ ನಿಲ್ಸಂಥದ್ದು ಯಾವುದೂ ಇದನ್ನ ಮಾಡಿಲ್ಲ ರೀ.
ಹಾಂ.
ದಾರಿ ಒಂದು ಕೊಟ್ಟಾರ ಸರ್, ಬುನಾದಿ ಹಾಕಿ ಕೊಟ್ಟಾರ ಸರ್. ಅದ್ರ ಮೇಲೆ ನಾವು ಇನ್ಮೇಲೆ ಬೆಳಿತೀವಿ ಸರ್.
ಅಂದರೆ ನೀವು ಓದೋ ಕಾಲಕ್ಕೆ ಇಲ್ಲಿ ಬಂದು ಇದನ್ನೆಲ್ಲ ಕಲಿತು ನೋಡಿ ಎಲ್ಲ ಮಾಡ್ತಿದ್ರಿ.
ಕಲ್ತು ಮಾಡ್ತಿದ್ವಿ ಸರ್.
ಹಾಂ,
ಎಲ್ಲನೂ ಮುಗಿಸಿದ್ವಿ ಸರ್.
ಅದು ಇವತ್ತು ಹೆಲ್ಪ್ ಆಗಿದೆ.
ಹಾಂ ಸರ್.
ಹ್ಞೂ. ಮುಂದೆ ಡಿಪ್ಲೊಮಾ ಹೋಗ್ಬೇಕು ಅಂತಿದ್ರಿ, ಅದನ್ನ ಯಾಕೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಿ ಹೇಗೆ?
ಸರ್, ನಮ್ಮ ತಂದೆಗೆ ಅದೇ ಟೈಮ್ಗೆ ಸ್ವಲ್ಪ ಶುಗರ್ ಕೂಡಿತ್ತು ಸರ್.
ಹಾಂ
ಅದಾದಮೇಲೆ ಅವ್ರನ್ನ ಬಿಡಿಸ್ಬೇಕು ಅನ್ನೋದು ಭಾಳ ಇತ್ತು ಸರ್ ತಲೆಯಾಗ.
ಹಾಂ ಹಾಂ
ಯಾಕಂದ್ರೆ ಅವರು ಇಲ್ಲಿಗೆ ಸ್ಟಾಪ್ ಅಂತೂ ಮಾಡ್ತಿದ್ದಿಲ್ಲ ರೀ, ಅದನ್ನ ಅವ್ರು ಕಂಟಿನ್ಯೂ ಮಾಡ್ತಾರೆ ಇನ್ನು ಅಂತೇಳಿ ನಾವು ಬಂದು ಈ ಫೀಲ್ಡ್ಗೆ ಜಾಯ್ನ್ ಆದ್ವಿ ಸರ್.
ಹಾಂ ಓಕೆ. ಹಾಂ ಹಾಂ. ಹಾಗಾಗಿ ಅನಿವಾರ್ಯ ಬಿಟ್ಟು ಬರ್ಬೇಕಾಯ್ತು.
ಹಾಂ ಸರ್,
ಇಲ್ಲ ಅಂದ್ರೆ ನೀವು ಏನೇನೋ ಕನಸುಗಳನ್ನ ಕಟ್ಕೊಂಡಿದ್ರಿ.
ಕಟ್ಕೊಂಡಿದ್ವಿ ಸರ್.
ಕೆಲವು ಬಾರಿ ಕನಸುಗಳೇ ಬೇರೆ, ಲೈಫೇ ಬೇರೆ ಅಂತ ಆಗ್ಬಿಡುತ್ತೆ ಅಲ್ವಾ?
ಬೇರೆ ಅನ್ಸ್ಬಿಡ್ತದೆ ಸರ್.
ಅದು ಹೇಗೆ ಹೋಗುತ್ತೆ ಹಾಗೆ ಹೋಗೋದು ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗೋಗುತ್ತೆ.
ಈಗ ಯಾವುದೋ ಇದನ್ನಿತ್ತು ಅಂತಂದ್ರೆ ನಾವು ಅನಿವಾರ್ಯಕ್ಕೆ ಮಣಿಯಬೇಕು ಸರ್.
ಹಾಂ.
ಹಾಂ ರೀ.
ನಿಮ್ದಿನ್ನೂ ಮದುವೆ ಆಗಿದ್ವಿ?
ಮದುವೆ ಆಗೈತೆ ಸರ್, 3 ವರ್ಷ ಆಗೈತೆ ಸರ್.
ಮದುವೆ ಆಗಿದೆ, 3 ವರ್ಷ ಆಗಿದೆ. ಓಕೆ.
ನಾವು 30 ವರ್ಷ ಇಲ್ಲೇ ಪಕ್ಕದಾಗ ಮನೆ ನಮ್ಮದು.
ಹೌದ್ರಿ?
ಹಾಂ.
ಹಾಂ ಹಾಂ ಹಾಂ. ಅವಾಗ ಹೆಂಗಿತ್ತು ರೀ ದೋಸೆ ರೇಟು?
ಆವಾಗ
ಅವಾಗ ತಿಂದಿದ್ದ ನೆನಪು?
ಆವಾಗ ರೇಟ್ 5 ರೂಪಾಯಿ 2.5 ಇತ್ತು.
2.5 ಇತ್ತು.
ಹಾಂ, 2.5 ಬದ್ಲೇಕಿತ್ತು.
ಹಾಂ ಹಾಂ
ಆಮೇಲೆ 5 4 ರೂಪಾಯಿ ಆಯ್ತು, 5 ರೂಪಾಯಿ ಆಯ್ತು, 10 ರೂಪಾಯಿ ಆಯ್ತು, ಈಗ 25 ರೂಪಾಯಿ.
ಹಾಂ ಹಾಂ.
ಹಾಂ.
ಏನು ಮಾಡ್ತೀರಿ ನೀವು?
ನಾವು ರೈತರು, ರೈತಾಪಿ ಕೆಲಸ ಮಾಡಿ.
ರೈತರ.
ಹಾಂ.
ಎಷ್ಟಕ್ಕ ಏನು ಕಮ್ತ ಐತೇನ್ರಿ?
ಕಮ್ತ ತೆಗ್ದೀವಿ ಹೊಲ.
ಕಮ್ತ ತೆಗ್ದಿರಿ, ಲವಣಿ ಹಾಕ್ಬಿಟ್ರಿ.
ಹಾಂ, ಲವಣಿ ಹಾಕಿ. ಹಾಂ.
ಎದಕ್ಕೆ ಕಮ್ತ ತೆಗೆದ್ರಿ?
ಏನು ಆಳು ಇಲ್ಲ, ಬೆಳ್ಸಾಲ ಇಲ್ಲ, ಏನಿಲ್ಲ.
ಹಾಂ, ಲಾವಣಿ ಕೊಟ್ಬಿಟ್ರಿ ನೀವು ಹೊಲ ಇಲ್ಲ?
ಹಾಂ, ಲವಣಿ ಕೊಟ್ಟೇವಿ.
ಓ
ಮಕ್ಕಳು ದುಡಿತಾರ, ಅವ್ರ ಕಡೆ ಹೋಗ್ತೀವಿ.
ಹಾಂ. ಎಷ್ಟು ಮಂದಿ ಮಕ್ಳು ನಿಮ್ಗೆ?
4.
ಹಾಂ ಹಾಂ.
ಹಾಂ.
ಏನೇನು ಮಾಡ್ತಾರೆ ರೀ?
ಎಲ್ಲ ಗೌಂಡಿ ಕೆಲಸ ಮಾಡ್ತಾರೆ,
ಹಾಂ,
ಒಬ್ಬರು ಇದು ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ.
ಆರಾಮದಿರಿ ಒಟ್ಟು?
ಹಾಂ, ಆರಾಮದ.
ತೋರಿ ದೋಸೆ ಆರುತ್ತೆ.
ಹಾಂ, ಆಯ್ತು, ನೀವಂತ ನಸಿ ತಗೋರಿ.
ಏ ಇಲ್ಲ, ನಾವು ತಿಂದು ತೋಡ್ರಿ.
ಹಾಂ.
ಮತ್ತು ಇನ್ನೊಂದು ಭಾಳ ಕೇಳಿದೆ, ಈ ಸಂತೆಯಲ್ಲಿ ನಿಮ್ಮ ಖಾರ ಆಗಲಿ, ನಿಮ್ಮ ಚಕ್ಲಿ ಆಗಲಿ, ನಿಮ್ಮ ಸ್ವೀಟ್ ಆಗಲಿ ಭಾಳ ಹೆಸರು ಮಾಡಿದ್ರು.
ಹಾಂ ಸರ್. ಸರ್ ಅದು ಸರಿ ಸುಮಾರು ನಮ್ಮ ಅಜ್ಜಾರ ಕಾಲದಿಂದನೂ ಬಂದಿತ್ತು ಸರ್ ಅದು.
ಹ್ಞೂ
ಸರ್ ಸ್ಟಾರ್ಟಿಂಗು ಒಂದು ಕಾಲು ಕೆ ಜಿಗೆ 30 ರೂಪಾಯಿ ಕೊಡ್ತಿದ್ವಿ ರೀ.
ಹ್ಞೂ
ಬಟ್ ಇವಾಗ ಎಲ್ಲನೂ ಒಳ್ಳೆ ಕ್ವಾಲಿಟಿ ಇದೆ ಸರ್.
ಹ್ಞೂ.
70 ರೂಪಾಯಿ ಕಾಲು ಕೆ ಜಿ, ಕೆ ಜಿ 280 ರೂಪಾಯಿ ಕೆ ಜಿ ಮಾರ್ತೀವಿ ರೀ. ಸರೌಂಡಿಂಗ್ ಸುತ್ತಮುತ್ತಲ ಹಳ್ಳಿಯಿಂದ ಹಿಡಿದು ಎಲ್ಲ ಕಡೆಯಿಂದನೂ ಬಂದು ನಮ್ಮ ಕಡೆಯಿಂದ ಖಾರ, ಮಂಡಕ್ಕಿ, ಚಕ್ಲಿ, ಮೈಸೂರು ಪಾಕು ಇನ್ನಿತರೆ ಇದನ್ನು ಐಟಮ್ಸ್ ಮಾಡಿರ್ತೀವಿ ರೀ. ವಾರಕ್ಕೆ ಒಂದೇ ಸಂತಿ ಮಾಡ್ತೀವಿ ರೀ.
ವಾರಕ್ಕೆ ಒಂದೇ ಸಲ ಅದು?
ಒಂದೇ ಸರಿ ಸರ್.
ಹಾಂ,
ಐತಾರ ಸೋಮವಾರ ದಿವಸ ಖಾರ ರೆಡಿ ಮಾಡ್ಕೊಂತೀವಿ ರೀ. ಮಂಗಳವಾರ ದಿವಸ ಸಂತೆ ಒಳಗೆ ಮಾರ್ತೀವಿ ರೀ. ಸರಿ ಸುಮಾರು ಒಂದು 1.5 ಕ್ವಿಂಟಲ್ ನಾವು ಖಾರಾನ ಅಲ್ಲಿ ಸೇಲ್ ಮಾಡ್ತೀವಿ ಸರ್ ಮಂಗಳವಾರ ಸಂತೆ ಒಳಗೆ.
ಒಂದೇ ದಿವಸದಲ್ಲಿ?
ಹಾಂ ಸರ್. ಇಲ್ಲಿಂದ ಸರ ನಾವು ಎಲ್ಲೋ ಇಲ್ಲಿಂದ ಎಲ್ಲ ಕಡೆ ಹೋದವ್ರು ಸರ್, USA ಆಗಲಿ ಎಲ್ಲ ಕಡೆ ಹೋದವ್ರು ಸರ್, ಇಲ್ಲಿಂದ ಒಮ್ಮೆ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ನಮ್ಮ ಕಡೆಯಿಂದ ಖಾರ ತೊಗೊಂಡು ಅಲ್ಲಿ ಪಾರ್ಸಲ್ ಕಳಿಸ್ಕೊಂತಾರೆ ಸರ್.
ಹಾಂ, ದೇಶ ವಿದೇಶಕ್ಕೆ ಹೋಗಿದೆ.
ಹಾಂ, ದೇಶ ವಿದೇಶಕ್ಕೆ ಸತಿಗೂ ಇಲ್ಲಿಂದನ ತೊಗೊಂಡು ಹೋಗ್ತಾರೆ ಸರ್.
ಓಕೆ. ಹಾಂ ಹಾಂ. ಏನು ಅದ್ರ ಸ್ಪೆಷಲ್ ಹೇಳ್ರಿ, ಅದು ಯಾಕೆ ಅಷ್ಟು ಹೆಸರಾಗಿದೆ ಏನು?
ಸರ್ ಅದು ಸ್ಟಾರ್ಟಿಂಗ್ ಸರ್ ನಾವು ಪ್ಯೂರ್ ಕಡ್ಲಿ ಹಿಟ್ಟಿನೊಳಗೆ ನಾವು ತಯಾರು ಮಾಡೋದು ರೀ. ಶೇಂಗಾ ಎಣ್ಣೆ ಯೂಸ್ ಮಾಡ್ತೀವಿ ರೀ. ಮೊದಲಿಗೆ ನಾವು ಎಣ್ಣೆ ತರ್ಸೋದು ಹಾವೇರಿ ಒಳಗೆ ಲಕ್ಷ್ಮಿ ಅಂಥೇಳಿ ಒಂದು ಇದನ್ನು ಆಯಿಲ್ ಮಿಲ್ ಇತ್ತು ಸರ್.
ಓಕೆ.
ಅಲ್ಲಿ ಪ್ಯೂರ್ ಶೇಂಗಾ ಎಣ್ಣೆನ ತೆಗಿತಿದ್ರು ಸರ್.
ಹ್ಞೂ
ಅದೊಂದು ಇದನ್ನ ಆತು ಸರ್. ಆಮೇಲೆ ಐಟಮ್ಸ್ನ ಕ್ವಾಲಿಟಿ ಒಳಗೆ ಹಾಕ್ತೀವಿ ಸರ್.
ಹ್ಞೂ
ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡ್ತೀವಿ ರೀ ಅವಲಕ್ಕಿ ಒಳಗೆ, ಗೋಡಂಬಿ ಆಗಲಿ, ದ್ರಾಕ್ಷಿ ಆಗಲಿ, ಇನ್ನಿತರೆ.
ಹ್ಞೂ
ಆಮೇಲೆ ಅದಕ್ಕಾದಂಥ ಒಂದು ಹದಾನ ನಮ್ಮ ತಂದಿರತ್ತ ಆಮೇಲೆ ನಮ್ಮ ಅಜ್ಜಾರು ಮಾಡ್ಕೊಂಬಂದಿದ್ದೆ ಸರ್. ಅದೊಂದು ಸೀಕ್ರೆಟ್ ಸರ್ ಆ ಹದ.
ಹ್ಞೂ.
ಸೊ ಅದನ್ನು ಮೇಂಟೈನ್ ಮಾಡ್ತೀವಿ ರೀ.
ಓಕೆ.
ಹಾಂ
ಏನದು ಬಾಯಲ್ಲಿಟ್ಟರೆ ಕರಗುತ್ತಲ್ಲ ಖಾರ, ಅದು ಹೇಗೆ?
ಹಾಂ ಸರ್.
ನಾನು ನೋಡೇ ಇಲ್ಲ.
ಹೌದು ಸರ್, ಸ್ಮೂತ್ ಆಗಿದೆ ಸರ್.
ಹಾಂ ಹಾಂ.
ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ರೀ. ಅದಕ್ಕೆ ಆದಂಥ ಏನು ಟಾಪ್ ಕ್ವಾಲಿಟಿ ಒಳಗೆ ಪ್ಯೂರ್ ಕಡಲೆ ಹಿಟ್ಟು.
ಹಾಂ,
ಸೊ ಅದಕ್ಕಾದಂಥ ಏನು ಸಾಮಗ್ರಿಗಳು ಬೇಕಾಗ್ತಾವಲ್ಲ ಸರ್, ಕ್ವಾಲಿಟಿ ಒಳಗೆ ಮೇಂಟೈನ್ ಮಾಡ್ತೇವೆ ಸರ್.
ಓಕೆ. ಹ್ಞೂ, ಹಂಗಾರೆ ಸಂತೆಗೆ ನಿಮ್ಮನ್ನು ಬರೋದು ಕಾಯ್ತಾ ಇರ್ತಾರೆ ಹಂಗಾರೆ ನಿಮ್ಮ ಕಾರಕ್ಕೆ.
ಹಾಂ ಸರ್, 12 ಗಂಟೆಗೆ ಹೋಗ್ತೇವೆ ಸರ್ ನಾವು ಸಂತಿಗೆ.
ಹಾಂ ಹಾಂ
ಇವಾಗ ಸ್ವಲ್ಪ ರೈತಾಪಿ ವರ್ಗ ಜಾಸ್ತಿ ಅಲ್ಲ ಸರ್, ಸಾಯಂಕಾಲ ಜಾಸ್ತಿ ಜನ ಕೊಡೋದ್ರಿ.
ಹಾಂ ಹಾಂ.
3 ಗಂಟೆಯಿಂದ 6 ಗಂಟೆವರೆಗೂ ಕೊಡಾಕ ನಮಗೆ ಪುರ್ಸತ್ತಿರಲ್ಲ ರೀ ಆಲ್ಮೋಸ್ಟ್.
1.5 ಕ್ವಿಂಟಲ್ ಸೇಲ್ ಆಗ್ಬಿಡುತ್ತೆ ಬರೀ 3 ಅವರಲ್ಲಿ.
ಖಾರ ಮಾರ್ತೀವಿ ಸರ್, ಸೇಲ್ ಆಗುತ್ತೆ ಸರ್ 3-4 ಅವರ್ ಒಳಗೆ.
ಅಬ್ಬಬ್ಬಬ್ಬ. ಹಾಂ
ಇನ್ನು ಅದು ಚೆನ್ನಾಗಿದೆ ಸರ್. ಇನ್ಮೇಲೆ ಅದನ್ನ ಒಂದು ಸ್ವೀಟ್ ಮಾರ್ಟ್ ಮಾಡ್ಕೊಂಡು ಅದಕ್ಕೆ ಆದಂಥ ಅಂಗಡಿ ಹಾಕ್ಕೊಂಡು ಮಾಡ್ಬೇಕಂತೇಳಿ ಮುಂದೆ ಇದನ್ನ ಮಾಡ್ಬೇಕಂತ ಮಾಡೇವ್ರಿ.
ಹಾಂ, ಹಾಕ್ಕೊಡಿ. ಮಾಡಿ ಮಾಡಿ ಮಾಡಿ, ಅದ್ಭುತವಾದ ಟೇಸ್ಟ್ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಮಾಡ್ತೀವಿ.
ನಾನು ತಿಂದು ನೋಡಿದೆ ಈ ಭಾರಿ.
ಹಾಂ ಸರ್, ಹೆಂಗೆ ಅನಿಸ್ತು? ಚಲೋ ಅದ ಸರ್.
ಅದ್ರಾಗ ಉತ್ತರ ಕರ್ನಾಟಕದಾಗ ನಮ್ಮ ಕಡೆ ಒಂದಿಷ್ಟು ಮತ್ತು ಇಂಥವಕ್ಕೆಲ್ಲ ಜಾಸ್ತಿ ಇಲ್ರಿ.
ಹೌದು ಸರ್, ಹೌದು, ಹ್ಞೂ,
ಖಾರ ಅಂದ್ರೆ ನಮ್ಮದು ಫೇಮಸ್ ಎಲ್ಲ ಕಡೆ, ಬಟ್ ನಿಮ್ಮದು ಭಾಳ ಸ್ಪೆಷಲ್ ಆಗಿದೆ.
ಹೌದು ಹೌದು, ಚೆನ್ನಾಗಿದೆ.
ನಿಮ್ಮ ಮೈಸೂರು ಪಾಕು ತಿಂದು ನೋಡಿದೆ ನಾನು, ಅದು ಕೂಡ ಹಾಗೆ ಐತಿ, ಭಾಳ ಮಸ್ತ್ ಮಾಡ್ತೀರಿ.
ಹಾಂ,
ಇದು ನಿಮ್ಮ ಅಜ್ಜವರು ಅವಾಗಿಂದನೇ ಸಂತೆಯಲ್ಲಿ ಮಾಡಿಕೊಂಡು,
ಅವಾಗಿಂದ ಮಾಡ್ಕೊಂಡು ಎರಡೂ ರೀ, ಇದೊಂದು ಅದೊಂದು ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದ ಇದೆ ಸರ್ ಅವಾಗಿಂದ.
ಹ್ಞೂ, ಅವಾಗಿನಿಂದ ಅದನ್ನು ನೀವು ಬಿಟ್ಟಿಲ್ಲ, ಹಾಗೆ ಕಂಟಿನ್ಯೂ ಮಾಡಿದ್ದೀರಿ.
ಹಾಂ ಸರ್, ಕಂಟಿನ್ಯೂ ಮಾಡೀವಿ ಸರ್.
ಈ ಊರಲ್ಲಿ ಸಂಡೇ ಮಂಗಳವಾರ ಮಾತ್ರ ನಡೆಯುತ್ತಾ?
ಹಾಂ, ಸಂತೆ ಮಂಗಳವಾರ ಮಾತ್ರ
ಹಾಂ ಹಾಂ ಹಾಂ. ಬೇರೆ ಬೇರೆ ಊರಿಂದನೂ?
ಬರ್ತಾರೆ ಸರ್. ಇಲ್ಲಿ ಸರೌಂಡಿಂಗ್ ಸೆಂಟರ್ನಾಗ ಇರೋದ್ರಿಂದ ಬಂಕಾಪುರ ಸರ್, ಇತ್ತಾಗಿಂದ ಸವೂರು, ಪಕ್ಕೀರ್ನಂದಳ್ಳಿ, ಈ ಕಡೆ ಕುಂದೂರು ಸರ, ನೀರಲ್ಗಿ, ಮುನವಳ್ಳಿ, ಹೊಸಪೇಟೆ ಎಲ್ಲ ಕಡೆಯಿಂದ ಜನನೂ ಬಂದು ಸಂತಿಗಂತೂ ಆಲ್ಮೋಸ್ಟ್ ಎಲ್ಲರೂ ಬಂದ ಬರಿಂದ್ರ ಸರ್.
ಹ್ಞೂ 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 ಹ್ಞೂ.
ಖಾರ ಖರೀದಿ ಮಾಡೇ ಮಾಡ್ತಾರೆ ಸರ್.
ಓಕೆ. ಹಾಂ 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 ಹಾಂ. ಅದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕಂತ ಒಂದಿದೆ ಹಾಗಾದರೆ.
ಬೆಳೆಸ್ಬೇಕನ್ನೋದು ನಮ್ಮ ಆಸೆ ಸರ್ ಸ್ವಲ್ಪ. ಹಾಂ ಸರ್, ದೊಡ್ಡದಾಗಿ ಎಲ್ಲ ಕಡೆ ಹೋಲ್ಸೇಲು ಎಲ್ಲ ಇತರೆ ಜಾಗಕ್ಕೆ ಮುಟ್ಟಿಸ್ಬೇಕನ್ನೋಂಥದ್ದು ನಾವು ಮುಟ್ಟಿಸ್ತೀವಿ ಸರ್.
ಮುಟ್ಟುತ್ತೆ ಬಿಡ್ರಿ ನಿಮ್ಮದು. ಅದಕ್ಕೊಂದು ಏನೋ ಬ್ರ್ಯಾಂಡ್ ನೇಮು ಏನಾದರೂ ಇಟ್ಟಿದ್ದೀರಿ ಹೆಸರು?
ಇನ್ಮೇಲೆ ಮಾಡ್ತೀವಿ ಸರ್.
ಹಾಂ,
ಅದು ಆಲ್ಮೋಸ್ಟ್ ಈಗ ಎಲ್ಲರೂ ಕರೆಯೋದ ಸ್ವಾಮಿಯಾರ ದ್ವಾಸಿ ಸರ್. ನಾವು ಸ್ವಾಮಿಯಾರ ದ್ವಾಸಿ, ಸ್ವಾಮಿಯಾರ ಖಾರ ಅಂತೇಳಿ ಅದನ್ನ ಸ್ವಾಮಿಯಾರ ಖಾರ ಅದಕ್ಕೆ ಅನ್ಸರ ಅದ ಬ್ರ್ಯಾಂಡ ಸ್ವಾಮಿ ಖಾರ ಅಂತೇಳಿ ಇನ್ಮೇಲೆ ಬ್ರ್ಯಾಂಡ್ ಮಾಡ್ಬೇಕಂತೇಳಿ.
ಸ್ವಾಮಿಯಾರ್ ದ್ವಾಸಿ. ಹಾಂ, ಓ, ಸ್ವಾಮಿಯಾರ್ ದ್ವಾಸಿ, ಸ್ವಾಮಿಯಾರ್ ಖಾರ. ಹಾಂ ಹಾಂ ಹಾಂ, ಮಾಡ್ರಿ ಮಾಡ್ರಿ, ಭಾಳ ಚಂದ ಐತಿ, ಭಾಳ ಚಂದ ಐತಿ. ನಿಮ್ದೊಂದಿಷ್ಟು ಇದು ನೋಡೋಣ ಖಾರದ್ದು ಬನ್ನಿ.
ಬರ್ರಿ ಸರ್, ಒಂದು
ಈ ಹೋಟೆಲ್ಲು ಆಮೇಲೆ ಇದು ಎರಡು ನಿಮ್ದು ಅಟ್ಯಾಚೇ ಇದೆ.
ಅಟ್ಯಾಚ್ ಆಗಿದೆ
ಹಾಂ ಹಾಂ. ಮೋಸ್ಟ್ಲಿ ಇದು ಇರೋದ್ರಿಂದ ಒಂದು ದೊಡ್ಡ ಇದು ಕಡಿಮೆ ಆಗಿತ್ತಲ್ಲ ನಿಮಗೆ, ಬಾಡಿಗೆ ಗಿಡಿಗೆ ಅಂದ್ರೆ ಕಷ್ಟ ಆಗಿರೋದು.
ಸರ್. ಏನೂ ಇಲ್ಲ ಸರ್. ಹಾಂ ಸರ್, ಯಾವುದು
ಅಟ್ಲೀಸ್ಟ್ ಇದು ಇರೋದ್ರಿಂದ ನಿಮಗೆ ಬಾಡಿಗೆ ಮಿಕ್ಕುತ್ತೆ. ಇದು ಯಾವಾಗ ತೊಗೊಂಡಿದ್ದು ಸರ್ ಬಿಲ್ಡಿಂಗ್ ಇದು?
ಸರ್? ಇದೆಲ್ಲ ನಮ್ಮ ಅಜ್ಜರ ಕಾಲದಾಗಿಂದ ಹಾಂ ರೀ ಇರೋದು ಸರ್.
ಅಜ್ಜರ ಕಾಲದಿಂದನೇ? ಹಾಂ, ಹೌದಾ? Okay okay. ಹಾಂ ಹಾಂ.
ನಾವು ನಿನ್ನೆ ಅಂತ ರೆಡಿ ಮಾಡಿದ್ದು ಸರ್. ಇದು ಘಾಟೆ ಸರ್, ಇದು ಮೈಸೂರು ಪಾಕು, ಇದು ಚಕ್ಲಿ, ಇದು ಖಾರ ಸರ್.
ಹ್ಞೂ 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 ಹ್ಞೂ.
ಅದಕ್ಕೆ ಮಿಕ್ಸಿಂಗ್ ಆದಂಥ ಸರ್ ಅವಲಕ್ಕಿ ಇನ್ನೂ ಸ್ವಲ್ಪ ಕೆಲವೊಂದು ಐಟಮ್ಸ್ ಮಾಡೋ ಇದಾವೆ ಸರ್.
ಅವಲಕ್ಕಿ. ಹಾಂ ಹಾಂ,
ಅದನ್ನು ಆಮೇಲೆ ಸ್ಟಾರ್ಟ್ ಮಾಡ್ತೀವಿ ಬರ್ರಿ ಸರ್.
ಆಮೇಲೆ ಮಾಡ್ತೀರಿ. ಓಕೆ.
ನಾವು ಇದನ್ನೆಲ್ಲ ಇನ್ನೇನು ಮಾಲ್ ಮಾಡ್ತೀವಲ್ಲ ಸರ್, ಇದನ್ನೆಲ್ಲಾನು ಇಲ್ಲೇ ರೆಡಿ ಮಾಡೋದು ಸರ್, ಮ್ಯಾನ್ಯುವಲ್ ಆಗಿ ಸರ್.
ಹಾಂ, ಹೋ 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 ಹೋ. ಓಕೆ.
ಇನ್ನೂ ಸ್ಟಾರ್ಟ್ ಆಗಿಲ್ಲ ರೀ, ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ.
ಇಲ್ಲೇ ಮ್ಯಾನುವಲ್ ಆಗಿ ಸ್ಟಾರ್ಟ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಇನ್ ಕೇಸ್ ಸರ್ ನಾವು ಜಾತ್ರೆ ಒಂದು ಮಾಡ್ತೀವಿ ಸರ್.
ಹ್ಞೂ
ಸರ್ ಇದು ಇಷ್ಟು ಕ್ವಾಲಿಟಿ ಮಾಲ್ನ ಜಾತ್ರೆ ಒಳಗೆ ಮಾರೋಕ್ಕಾಗಲ್ಲ ಸರ್. ಇದು 280 ರೂಪಾಯಿ ಕೆಜಿ ಸರ್.
ಆಗಲ್ಲ.
ನಾವೇನು ಇಲ್ಲಿ ಸಣ್ಣವ್ರಿಗೆ ಮ್ಯಾನ್ಯುವಲ್ ಮಾಡೋದು ಸರ್, ಈ ಕ್ವಾಲಿಟಿ ಕೊಡೋದು ತಿಕ್ ಮಾಡೋದಲ್ಲ ಸರ್.
ಮ್ಯಾನ್ಯುವಲ್ ತಿಕ್ಕಿ. ಹಾಂ
ಇದ್ರಾಗ ಅಷ್ಟೇ ಮಾಡ್ತೀವಿ sir.
ಹಾಂ ಹಾಂ ಹ್ಞೂ ಮಷಿನ್ ಯೂಸ್ ಮಾಡ್ತೀರಿ.
In case sir wholesale ಅಥವಾ ಎಲ್ಲರ ಇದನ್ನ ಮಾಡ್ಬೇಕಂತಂದಾಗ ಸರ್ ಮಷಿನ್ ಯೂಸ್ ಮಾಡ್ತೀವಿ ರೀ. ಹಾಂ ಸರ್, ಮಷಿನ್ ಜಾತ್ರೆಗೆ ಸರ್.
ಹಾಂ, ಓಕೆ. ಹಾಂ
ಆಮೇಲೆ ಇನ್ನಿತರೆ ಯಾವ್ದಾರ ದೊಡ್ಡ ದೊಡ್ಡ ಆರ್ಡರ್ ಇದ್ವು ಅಂತಂದ್ರೆ ಸರ್ ರೀಸನೇಬಲ್ ರೇಟ್ ಒಳಗೆ ಸರ್ ಮಷಿನ್ ಯೂಸ್ ಮಾಡ್ತೀವಿ ಸರ್.
ಹಾಂ, ಓಕೆ. ಇಷ್ಟು ದೊಡ್ಡದು ಅದಕ್ಕೆ ಕಟ್ಟಿಸ್ಕೊಂಡ್ರಿ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಆ ಬಾಂಡ್ಲಿನೂ ಅಷ್ಟು ದೊಡ್ಡದಿದೆ ಅದು. ಹಾಂ, ಓಕೆ. ಹಾಂ ಹಾಂ ಹಾಂ, ಬೇಗ ಆಗ್ಬಿಡುತ್ತಲ್ಲ ಇದ್ರಾಗೆ?
ಇದರಲ್ಲಿ ಬೇಗ ಆಗುತ್ತೆ ಸರ್.
ಹಾಂ,
ಇದರಲ್ಲಿ 2 ದಿನ ತೊಗೊಳೋದನ್ನ ಇದು ಒಂದು ದಿನದೊಳಗೆ ಕಂಪ್ಲೀಟ್ ಮಾಡಿ ಸರ್.
ಮಾಡ್ಬಿಡುತ್ತೆ. ಇದು ಎಲ್ಲಿಂದ ತಗೊಂಬಂದ್ರಿ ಮಿಷಿನ್?
ಇದು ಮಿಷನ್ ಬಂದ್ಬಿಟ್ಟು ಸರ್ ಹುಬ್ಳಿಯಿಂದ ತೊಗೊಂಬರ್ತೀವಿ ಸರ್.
ಹುಬ್ಳಿಯಿಂದ. ಎಷ್ಟು ಬಿತ್ರಿ ಅದು?
ಇದು 32,000 ಸರ್.
32,000. Okay okay. ಇದು ಸಾಕಾಗ್ಲಾರ್ದಕ್ಕೆ ಇದನ್ನ ತೊಗೊಂಬಂದ್ರಿ. ಹಿಂಗೆ ಕಟ್ಸಬೇಕನ ಇದನ್ನ?
ಸರ್ ಇದು ಅದಕ್ಕೆ ಎಷ್ಟು ಬೇಕಲ್ಲ ಸರ್ ಹೀಟ್ ಎಷ್ಟು, ಹೌದು
ಸೈಡ್ ನಿಂತ್ಕೊಳ್ಳಿ ಸರ್, ಮಹತ್ವ ಸರ್, ಜಾಡೋ ಅಲ್ಲಿ ನೋಡಿ.
ಹಾಂ
ಹೀಟ್ಗೆ ತಕ್ಕಂಗೆ ಸರ್ ಅದನ್ನ ಬಾಳಿ ನಾವು ರೆಡಿ ಮಾಡ್ಕೊಳಬೇಕು ಸರ್. ಅದ್ರ ಸರೌಂಡಿಂಗ್ ಅದು ಹೀಟ್ ತಡ್ಕೋಬೇಕು ಸರ್ ಸರೌಂಡಿಂಗ್, ಆ ಲೆಕ್ಕಕ್ಕೆ ಸರ್ ಸ್ವಲ್ಪ ಒಳ್ಳೆ ಕಟ್ತೀವಿ ಸರ್.
ಹಾಂ ಹಾಂ ಹಾಂ, ಓಕೆ. ಇದು ಇದು ಉರಿ ಎಲ್ಲಿಂದ ಬರುತ್ತೆ ಇದಕ್ಕೆ? ಎಲ್ಲಿ?
ಸರ್ ಆ ಕಡೆಯಿಂದ ಸರ್, ಆ ಕಡೆ ಸರ್ ನಾವು ಬೆಂಡ್ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ,
ಆ ಕಡೆಯಿಂದ ಬೆಂಡ್ ಹಾಕ್ತೀವಿ ಸರ್. ಇದು ಎಕ್ಸಾಸ್ಟ್ ಸರ್, ಇದು ಹೊಗೆ ಹೋಗಕ್ಕೆ ಸರ್.
ಓ, ಹೊರಗೆ ಹೋಗುತ್ತೆ.
ಹಾಂ ಸರ್, ಹಾಂ ಸರ್, ಬೆಂಡ್ ಸರ್, ಈ ಥರ ಬೆಂಡ್ ಯೂಸ್ ಮಾಡ್ತೀವಿ ನಾವು ಪಂಜಾಬ್ ಬೆಂಡ್ನ.
ಆ ಕಡೆ ಕಟ್ಟಿಗೆ ಹಾಕ್ತೀರೇನು? ಕಟ್ಟಿಗೆ. ಹಾಂ ಹಾಂ, ಇದನ್ನ ಹೌದು ನೋಡ್ತಿದ್ದೆ. ಈ ಕಟ್ಟಿಗೆ ಬದಲು ಇದನ್ನ ಯೂಸ್ ಮಾಡ್ತಿರಲ್ಲ, ಚೀಪ್ ಆಗುತ್ತಾ ಹೆಂಗಾಗುತ್ತೆ ಇದು?
ಹಾಂ, ಚೀಪ್ ಆಗುತ್ತೆ ಸರ್.
ಹಾಂ
ಆಮೇಲೆ ಸ್ವಲ್ಪ ಶಾಖ ಜಾಸ್ತಿ ಕೊಡುತ್ತೆ ರೀ, ಬಟ್ ಸ್ಟೇಬಲ್ ಇರಲ್ಲ ರೀ, ಕಾನ್ಸ್ಟೆಂಟ್ ಆಗಿರಂಗಿಲ್ಲ, ಸ್ಥಿರವಾಗಿರಲ್ಲ ಇದನ್ನ.
ಹಾಂ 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 ಹಾಂ, ಓಕೆ.
ಬಟ್ ಜಾಸ್ತಿ ಉರಿಯನ್ನು ಕೊಡುತ್ತೆ ಸರ್.
ಹ್ಞೂ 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 ಹ್ಞೂ
ಅದು ನಿಗಿ ನಿಗಿ ಅನ್ನಂಗಿಲ್ಲ, ಜಾಸ್ತಿ ಉರಿದು ಹೋಗ್ಬಿಡ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಬಟ್ ಚೀಪ್ ಅಂತೇಳಿ ನಾವು ಅದನ್ನ ಯೂಸ್ ಮಾಡ್ತೀವಿ.
ಇದು ಈ ಕಡೆ ನಿಮ್ಗೆ ಬೇಕಾದ್ರೆ ಸಿಗುತ್ತೆ ನಿಮಗೆ.
ಸಿಗುತ್ತೆ ಸರ್.
ಹ್ಞೂ, ಅಷ್ಟು.
ಸರ್ ವಾರಕ್ಕೆ ಎಷ್ಟು ಬೇಕಲ್ಲ ಸರ್ ಅಷ್ಟ ನಾವು ಮಟೀರಿಯಲ್ ಹಾಕಿಸ್ಕೋತೀವಿ ರೀ.
ಹ್ಞೂ
ಅದೆಷ್ಟು ಸೀಲಿಂಗ್ ಆಗುತ್ತಲ್ಲ ಅಷ್ಟೇ ರೀ. ಮತ್ತೆ ಜಾಸ್ತಿ ಅಂತ ಸ್ಟಾಕ್ ಮಾಡೋದಂತಂದ್ರೆ ಸರ್ ಬೆಂಡ್ ಒಂದು ಸರ್, ಇತರೆ ಯಾವುದನ್ನು ಮತ್ತೆ ನಾವು ಸ್ಟಾಕ್ ಮಾಡೋಂಗಿಲ್ಲ ಸರ್.
ಹಾಂ, ಹ್ಞೂ ಹ್ಞೂ, ಓಕೆ. ಇದು ಏನು ಕಡಲೆ ಹಿಟ್ಟು ಅದನ್ನೇ ಪ್ಯೂರ್ ನೀವೇ ಹಾಕಿಸ್ತೀರಾ, ರೆಡಿ ತರ್ತೀರಾ?
ಸರ್ ಪ್ಯೂರ್ ಹಿಟ್ ಅಂತ ಹೇಳಿ ಸರ್ ಇಲ್ಲೊಂದು ಬ್ರ್ಯಾಂಡ್ ತೋರಿಸ್ತೀನಿ ಸರ್.
ಹಾಂ ಹಾಂ, ಓಕೆ.
ಈ ಬ್ರ್ಯಾಂಡ್ ಸರ್ ಅದು. ಇದು ಸರ್ ಪ್ಯೂರ್ ಕಡ್ಲೆ ಹಿಟ್ಟು ಸರ್. ಇದ್ರದ್ದು ನಾವು ಹುಬ್ಳಿ ಒಳಗೆ ಮಾಲ್ ಹಾಕ್ಸೋದು ಸರ್.
ಹಾಂ ಹಾಂ, ಏನದು?
ಪಿಸ್ತೂಲ್ ಬೇಸನ್ ಅಂತ ಹೇಳಿ, ಪಿಸ್ತೂಲ್ ಬೇಸನ್ ಅಂತ ಹೇಳ್ರಿ, ಕಡಲೆ ಹಿಟ್ಟು ಪಿಸ್ತೂಲ್ ಬೇಸನ್ ಅಂತ ಹೇಳಿ ಸರ್.
ಪಿಸ್ತೂಲ್, ಪಿಸ್ತೂಲ್ ಬೇಸನ್.
ಹಾಂ ಸರ್, ಇದು ಚೆನ್ನಾಗಿ ಕ್ವಾಲಿಟಿ ಬರುತ್ತೆ ಸರ್ ಕಡಲೆ ಹಿಟ್ಟು ಒಳಗೆ ಸರ್.
ಹಾಂ ಹಾಂ
ಇದನ್ನ ಯೂಸ್ ಮಾಡೋದು ಸರ್ ನಾವು.
ಹಾಂ ಹಾಂ. ಏನು 25 kg bag ಅದು?
ಸ್ವಲ್ಪ ರೇಟ್ ಸರ್ 50 kg sir.
50 kg.
ಹಾಂ, ರೇಟ್ ಕಾಸ್ಟ್ಲಿ ಇರುತ್ತೆ ಸರ್ ಸ್ವಲ್ಪ, ಬಟ್ ಮಾಲ್ ಚೆನ್ನಾಗಿ ಬರುತ್ತೆ ಸರ್.
ಅಂದರೆ ಎಲ್ಲ ಪ್ಯೂರ್ ಕ್ವಾಲಿಟಿನೇ ಹಾಕ್ತೀರಿ ನೀವು ಅಲ್ವಾ?
ಹಾಂ ಸರ್, ಹಾಂ ಸರ್,
ಅದರಲ್ಲಿ ಅಂದರೆ ಆ ಕ್ವಾಲಿಟಿ ಬರುತ್ತೆ, ಮೂವ್ ಆಗುತ್ತೆ ಅಲ್ವಾ?
ಹಾಂ ಸರ್, ಹೌದು ರೀ.
ಹಾಗಾಗಿ ಪರ್ಮನೆಂಟ್ ಕಸ್ಟಮರ್ ಅದಾರ. ಖಾರ ಅಂದ್ರೆ ಇಲ್ಲೇ ತಗೋಕಪ್ಪ, ಚಕ್ಲಿ ಅಂದ್ರೆ ಇಲ್ಲೇ ತಗೋಕಪ್ಪ ಅಂತ ಫಿಕ್ಸ್ ಆಗ್ಬಿಟ್ರೆ ಜನ.
ಇದ್ದ ಇಲ್ಲೇ ತೊಗೋಬೇಕು, ಇಲ್ಲೇ ತೊಗೋಬೇಕು. ಹಾಂ ಸರ್, ಹೌದು ಸರ್, ಹೌದು
ಓಕೆ, ಅಲ್ಲಿ ನಿಮ್ಗೆ ಈ ಥರದ ಕಾಂಪಿಟೇಷನ್ ಇದೆಯಾ? ಬೇಕಾದಷ್ಟು ಬೇರೆ ಬೇರೆ ಅಂಗಡಿಗಳು ಬರುತ್ತಾ ಹೊತ್ತು?
ಸರ್. ಅಂಗಡಿಗಳು ಇದಾವೆ ಸರ್.
ಹ್ಞೂ,
ಆಲ್ಮೋಸ್ಟ್ ಎಲ್ಲರೂ ಸರ್ 40 ರೂಪಾಯಿ, 50 ರೂಪಾಯಿ, 30 ರೂಪಾಯಿ ಕಾಲು kg ಮಾರ್ತಾರೆ ಸರ್, ಮಾರ್ತಾರೆ ಸರ್.
ಮಾಡ್ತಾರೆ. ಹಾಂ
ಬಟ್ ಅವ್ರವ್ರ ವ್ಯವಹಾರಕ್ಕೆ ಪಾಪ ಅವ್ರು ಎಷ್ಟು ಇದನ್ನ ಮಾಡಿರ್ತಾರಲ್ಲ ಸರ್, ಅವ್ರು ವ್ಯವಹಾರ ನಡ್ದ ನಡುತ್ತೆ ರೀ. ನಮ್ಮ ಸ್ವಲ್ಪ ಜನ ಜಾಸ್ತಿ ಇದ್ರ ಕಡೆ ಒಲವು ಜಾಸ್ತಿ ಅದ ಸರ್. ಸ್ವಲ್ಪ ಕ್ವಾಲಿಟಿ ಕೊಡ್ತಾರೆ ಸ್ವಾಮಿಯರು ಅನ್ನೋದು ಚೆನ್ನಾಗಿರುತ್ತೆ ಸರ್.
ಓಕೆ. ಓ, 70 ರೂಪಾಯಿ ಕೊಟ್ಟರು ತೊಗೊಂಡು ಹೋಗ್ತಾರೆ.
ಹಾಂ ಸರ್.
ಹಾಂ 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 ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇಲ್ಲ ಸರ್, ಯಾವುದು ಕಾಂಪಿಟೇಷನ್ ಇಲ್ಲ ಇಲ್ಲ ಸರ್.
ಅವ 30 ಕೊಡ್ತಾನೆ, ನಾನು 25 ಕೊಟ್ಬಿಡ್ತೀನಿ ಅಂತ ಯಾವತ್ತು?
ಆ ಥರ ಕಾಂಪಿಟೇಷನ್ ಯಾರು ಕೂಡ ಇಲ್ಲ ಇಲ್ಲ ಸರ್.
ಹಾಂ.
ಇವತ್ತಿನ ಮಟ್ಟಿಗೆ ಎಷ್ಟು ಗೊತ್ತಲ್ಲ ಸರ್, ನಮ್ಮ ನಮ್ಮ ವ್ಯವಹಾರ ನಮ್ಗೆ, ಅವ್ರ ವ್ಯವಹಾರ ಅವ್ರಿಗೆ ಸರ್.
ಏ, ಭಾರಿ ಅದ್ಭುತ ಆಯಿತು. ಒಂದು 3.5-4 ಅವರಲ್ಲಿ ಎಷ್ಟು ಬಿಸ್ನೆಸ್ ಮಾಡ್ತೀರಿ ಸರ್?
ಸರ್, ಒಂದು 25-26 ಸಾವಿರ ಆಗುತ್ತೆ ಸರ್ ಟೋಟಲ್ ಸರ್.
ಹಾಂ
ಹಾಂ, 1 ಕ್ವಿಂಟಲ್ ಅದಾದ ನೆಕ್ಸ್ಟ್ ಒಂದು ಆಗುತ್ತೆ ಸರ್. ಸಂತಿ ಈಗ ಸದ್ಯಕ್ಕೆ ಹೆಂಗೆ ಸರ್, ಈ ಕಡೆ ವ್ಯವಹಾರ ಹೆಂಗೆ ಸರ್ ಅಂತಂದ್ರೆ ಈಗ ಜಾಸ್ತಿ ರೈತ ಅದ ಹೇಳಿದ್ನಲ್ಲ ಸರ್, ರೈತಾಪಿ ವರ್ಗದ ಜನ ಕೆಲಸ ಈ ಟೈಮ್ದಾಗ ಸ್ವಲ್ಪ ಜಾಸ್ತಿ ಸರ್.
ಹಾಂ
ಇಷ್ಟು ದಿವ್ಸ ಕೆಲಸನ ಇದ್ದಿದ್ದಿಲ್ಲ, ಒಂದೆರಡು ವಾರ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ
ಅದಾದ್ಮೇಲೆ ಕಾನ್ಸ್ಟಂಟ್ ಅಂದರೂ 25,000ದ ಮೇಲೆ ಅಂತೂ ವ್ಯವಹಾರ ಮಾಡೇ ಮಾಡ್ತೀವಿ ಸರ್, ಮಾಡೇ ಮಾಡ್ತೀವಿ ಸರ್.
ಮಾಡೇ ಮಾಡ್ತೀರಿ. ಓಕೆ, ಸೂಪರ್. ಹಾಂ, ನೋಡ್ರಿ, ಹಳ್ಳಿಯಲ್ಲಿ ಇದ್ಕೊಂಡು ಏನು ಮಾಡ್ತೀರಿ ಏನು ಮಾಡ್ತೀರಿ ಅಂದ್ರೆ ಬೇಕಾದಷ್ಟು ಅವಕಾಶಗಳಿದೆಯಲ್ವ?
ಅದಾವೆ ಸರ್, ಭಾಳ ಅವಕಾಶ ಅದಾವೆ ಸರ್.
ಹಾಂ, ಬಟ್ ಶ್ರಮನೂ ಅಷ್ಟೇ ಪಡಬೇಕು.
ಮಾಡ್ಬೇಕು ಸರ್. ಈಗ ನೋಡಿ ಸರ್, ಇಷ್ಟು ಈಗ 2-3 ತಿಂಗಳಿಂದ ಬಿಸಿಲು ಭಾಳ ಸರ್.
ಹಾಂ
ಈಗ ಅದ್ರ ಮುಂದೆ ಕುತ್ಕೊಂಡು ಮಾಡೋದಂತಂದ್ರೆ ಸಣ್ಣ ಅಲ್ಲ ಸರ್.
ಹಾಂ
ಯಾಕಂದ್ರೆ ಮೇಲಿನ ಜಳನೂ ಅಂದ್ರಿ ಎಣ್ಣೆ ಜಳನೂ ಹೊಡಿತಿರ್ತೈತಿ, ಒಲಿನೂ ಹಂಗೆ ಕಾಯ್ದಿರುತ್ತೆ ಸರ್.
ಹಾಂ
ಭಾಳ ಸ್ಟ್ರಗಲ್ ಸರ್.
ಹಾಂ ಅಲ್ವಾ?
ಹಾಂ ಸರ್.
ಓಕೆ. ಹಾಂ ಹಾಂ ಹಾಂ
ಅದನ್ನೆಲ್ಲನೂ ಇದನ್ನ ಮಾಡಿ ಮಾಡ್ತೀವಿ ಸರ್.
ಓಕೆ. ಏ, ಸೂಪರ್ ಸರ್, ಭಾಳ ಖುಷಿ ಆಯಿತು ನನಗೆ ನಿಮ್ಮ ಜಾತ್ರೆ. ನೋಡ್ರಿ, ಸಂತೆಯಲ್ಲಿ ನೀವು ಇಟ್ಕೊಂಡಲ್ಲೇ ಬರ್ಬೇಕಂತಲ್ಲ, ನೀವೇ ಗ್ರಾಹಕರ ಹತ್ರ ಹೋಗ್ತಾ ಇರೋದು ಒಂದು ಪ್ಲಸ್ ಪಾಯಿಂಟ್ ಅಲ್ವಾ?
ಹೌದು ಸರ್, ಹೌದು ಹೌದು.
ಇದು ಒಂದು ವ್ಯಾಪಾರಿ ತಂತ್ರವೇ. ನಂದು ಭಾಳ ಚೆನ್ನಾಗಿದೆ, ನನ್ನ ಮನೆಗೆ ಬಂದು ತೊಗೊಂಡೋಗ್ಲಿ ಅಂತ ಏನಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ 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 ರೀ. ನಾವು ಹೋಗಿ ಸಂತ್ಯಾಗ ಅಂಗಡಿ ಹಚ್ಚಿ ಮಾರ್ಕೊಂಡು ಬರ್ತೀವಿ ಸರ್.
ಓಕೆ. ಹಾಂ, ಓಕೆ. ಈಗ ನೆಕ್ಸ್ಟ್ ಅಂಗಡಿ ಮಾಡ್ಬೇಕಂದ್ರೆ ಏನು ಸಂತೆಯಲ್ಲೇ ಮಾಡ್ತೀರಾ ಅಥವಾ ಬೇರೆ?
ಸರ್ ಇಲ್ಲ ಸರ್, ಇದು ಪೋರ್ಷನ್ ಒಳಗೆ ಮನೆ ಮುಂದೆ ಒಂದು ಸರ ಒಂದು ದೊಡ್ಡದೊಂದು ಹೊಟ್ಟೆ ಇದನ್ನ ಅಂಗಡಿ ತಯಾರು ಮಾಡ್ಕೊಂಡು ಸರ ಒಂದು ಬಿಲ್ಡಿಂಗ್ ಹಾಕ್ಕೊಂಡು ಅದ್ರಾಗ ಸರ ಬೇಕ್ರಿ ಐಟಮ್ಸು ಸ್ವಲ್ಪ ಸ್ವೀಟ್ನ ಎಕ್ಸ್ಟ್ರಾ ಮಾಡ್ಕೊಂತೀವಿ ರೀ ಇನ್ಮೇಲೆ.
ಓಕೆ. ಹಾಂ ಹಾಂ ಓಕೆ.
ಹಾಂ, ಜಿಲೇಬಿ ಆ ಥರ ಸ್ವಲ್ಪ ಒಟ್ಟು ಅದಕ್ಕೆ ಅಡಿಷ್ನಲ್ ಏನೇನು ಬೇಕಲ್ಲ ಸರ್, ಕಸ್ಟಮರ್ನ ಗಮನ ಸೆಳಿಬೇಕು ಸರ್.
ಹಾಂ,
ಖಾರದ ಜೊತೆಗೂ ಸ್ವೀಟ್ನು ಹಂಗೆ ಗಮನ ಸೆಳಿಬೇಕು, ಆ ಲೆಕ್ಕಕ್ಕೆ ಮಾಡ್ತೀವಿ ಸರ್.
ಹಂಗೆ ಬಂದಾಗ ಒಂದಿಷ್ಟು ಬಂಡವಾಳ ಅದು ಇದು ಅಂತ ಏನೋ ಬರುತ್ತೆ, ಅದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಹಾಂ, ಮಾಡ್ಕೊತೀವಿ ಸರ್. ಇನ್ಮೇಲೆ ಸ್ವಲ್ಪ ಅದು ಬ್ಯಾಂಕಿಂದ ಲೋನ್ ತೊಗೊಂಡು ಸರ್ ಇದನ್ನೆಲ್ಲ ತೆಗೆಸಿ ಸ್ವಲ್ಪ ಇಲ್ಲಿಂದ ಬಿಲ್ಡಿಂಗ್.
ಮಾಡ್ಕೊಂಡಿದ್ದೀರಿ. ಹ್ಞೂ ಹ್ಞೂ ಆಮೇಲೆ ಸರ್ಕಾರದಿಂದ ಬೇಕಾದಷ್ಟು ಇದಕ್ಕೆ 50% ಲೋನ್ ಸಿಗುವಂಥ ಅವಕಾಶಗಳಿದೆ.
ಹಾಂ ಸರ್,
ಗೃಹ ಉದ್ಯಮಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ ಅಂಥದ್ರಲ್ಲಿ ಏನಾದರೂ ಪ್ರಯತ್ನ ಪಡ್ಬೇಕಂತಿದೆಯಾ?
ಮಾಡ್ತೀನಿ ಸರ್. ಅದ್ರ ಬಗ್ಗೆ ಯಾವ್ದಾರ ಮಾಹಿತಿ ತೊಗೊಂಡು ಸರ್ ಅದನ್ನು ಮಾಡ್ತೀನಿ ಸರ್.
ಖಂಡಿತ. ಈ ಭಾಗದ ನಿಮಗೆ ಅಧಿಕಾರಿಗಳಿರ್ತಾರೆ, ಹೇಳ್ತೀನಿ ನಾನು.
ಆಯ್ತು ಸರ್.
ನೀವು ಅವ್ರ ಸಹಾಯ ತೊಗೊಂಡ್ರೆ ಒಂದ್ಸಲ ವಿಸಿಟ್ ಮಾಡ್ತಾರೆ, ಹೆಂಗೆ ನಡೀತಾರೆ. ಹೆಂಗೂ ನಿಮ್ಮದು ಫೇಮಸ್ ಹೆಸರು ಇರೋದ್ರಿಂದ ಬ್ಯಾಂಕಲ್ಲಿ ಬೇಕಾದಷ್ಟು ಅವಕಾಶಗಳಿದೆ, ನಾವು ಬಳಸ್ಕೋಬೇಕಷ್ಟೇ.
ಹಾಂ, ಆಯ್ತು ಸರ್, ಮಾಡ್ಕೋತೀನಿ.
ನಿಮ್ಮಂಥವ್ರಿಗೆ ಕೊಟ್ಟೆ ಕೊಡ್ತಾರೆ, ಯಾಕಂದರೆ ಅವ್ರಿಗೂ ಹೊಸದಾಗಿ ಮಾಡೋರ್ದು ಕಷ್ಟ. ಬಟ್ ನೀವು ಆಲ್ರೆಡಿ ಬ್ರ್ಯಾಂಡನ್ನು ಆಗಿದೆ, ಹೆಸರು ಆಗಿದೆ ಅನ್ನೋವಾಗ ನಿಮ್ಗೆ ಅದು ಸಿಗುತ್ತೆ. ಅದನ್ನು ತೊಗೊಂಡು ನೀವು ಸಬ್ಸಿಡಿ ರೂಪದಲ್ಲಿ ಅದನ್ನು
ಆಯ್ತು ಸರ್, ಅದನ್ನು ಉಪಯೋಗ ಮಾಡ್ಕೊತೀನಿ ಸರ್. ಇನ್ನು ಅದ್ರ ಬಗ್ಗೆ ಮಾಹಿತಿ ತೊಗೊಂಡು ಸರ್ ಉಪಯೋಗ ಮಾಡ್ಕೊಂಡು.
ಬಳಸ್ಬೋದು ಅಲ್ವಾ?
ಆಯ್ತು. ಹಾಂ
ಓಕೆ. ಸ್ವಂತ ಉದ್ಯೋಗ ಹಾಗಾದ್ರೆ ಹೇಳಿ, ಸುಮಾರು ಜನ ಸ್ವಂತ ಉದ್ಯೋಗಕ್ಕೆ ಬರ್ತಾ ಇದ್ದಾರೆ ಇವತ್ತು, ಮಾಡಬೇಕು ಅಂತಿರ್ತಾರೆ. ಒಂದು ಬಂಡವಾಳ ಸಮಸ್ಯೆ ಇದ್ದೇ ಇರುತ್ತೆ, ಮಾರ್ಕೆಟಿಂಗ್ ಸಮಸ್ಯೆ ಇರುತ್ತೆ, ಇವೆರಡು ಮೂಲಭೂತ ಸಮಸ್ಯೆಗಳು. ನೀವು ಅದನ್ನು ಹೇಗೆ ಏನು ಹೇಳ್ತೀರಿ ಅದಕ್ಕೆ?
ಸರ, ಇದು ಸ್ವಂತ ಉದ್ಯೋಗ ಮಾಡೋದ್ರಿಂದ ಸರ ಆಲ್ಮೋಸ್ಟ್ ಕಡಿಮೆ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ ಸರ್.
ಹ್ಞೂ ಹಾಂ
ಬಟ್ ದುಡಿಮೆ ಜಾಸ್ತಿ ಇರುತ್ತೆ, ನಮ್ಮ ಎಫರ್ಟ್ ಜಾಸ್ತಿ ಇರುತ್ತೆ. ಸೊ ಅದನ್ನು ಹಾಕಿ ಆದಮೇಲೆ ಅದ್ರ ಮೇಲಿಂದ ಲಾಭ ಖಂಡಿತ ಬಂದೇ ಬರುತ್ತೆ.
ಹಾಂ
ಈಗ ಸರ್ ನಾವೆಲ್ಲೇ ಹೋಗಿ ಹೊರಗೆ ದುಡಿತೇವೆ ಅಂತಂದಾಗ ಯಾರ್ದಾರ ಕೈಯಾಗ ಕೆಲಸ ಮಾಡಲೇಬೇಕಾಗತ್ತೆ.
ಹಾಂ
ಆಮೇಲೆ ಅದಕ್ಕಾದಂಥ ಅವಧಿ ಇರ್ತತೆ, ಅದನ್ನು ಇದನ್ನು ಮಾಡ್ಬೇಕು.
ಹಾಂ
ಬಟ್ ನಾವು ಇದನ್ನು ಮಾಡೋದ್ರಿಂದ ಸರ್ ನಾವು ಹೊರಗೆ ಸಾರ್ವಜನಿಕವಾಗಿ ಗುರ್ತಿಸ್ಕೊಂತೀವಿ.
ಹಾಂ ಹಾಂ
ಅದರಿಂದ ಆಮೇಲೆ ಸ್ವಲ್ಪ ಎಫರ್ಟ್ ಚೆನ್ನಾಗಿತ್ತು, ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ. ಯಾವುದೇ ಉದ್ಯೋಗ ಅದ್ರೊಳಗೂ ನಮ್ಮ ಸ್ವಲ್ಪ ಶ್ರಮ ಕ್ವಾಲಿಟಿ ಮೇಂಟೈನ್ ಮಾಡಿದ್ವಿ ಅಂತಂದ್ರೆ ಒಂದು ಬೆಳವಣಿಗೆ ಲೆಕ್ಕಕ್ಕೆ ಬಂದೇ ಬರ್ತೀವಿ ಸರ್.
ಹಾಂ
ನಾವು ಹಿಂದಿಂದ ಅದನ್ನು ಮಾಡ್ಕೊಂತ ಬಂದಾರ ಸರ್ ನಮ್ಮ ತಂದೆಯರು, ನಮ್ಮ ಅಜ್ಜಾರು. ಸೊ ಇವಾಗಾದರೂ ಅದನ್ನ ಮಾಡತ್ತೀವಿ ಸರ್, ಮಾಡ್ತೀವಿ ರೀ. ಅದರಿಂದ ಎಲ್ಲ ಯೂತ್ಸು ಸರ ಸ್ವಂತ ಉದ್ಯೋಗ ಮಾಡೋದ್ರಿಂದ ಸರ ಸ್ವಲ್ಪ ಅವ್ರಿಗೆ ಎಲ್ಲ ಥರದಿಂದನೂ ಸಾರ್ವಜನಿಕವಾಗಿ ಅಲ್ಲಿಂದ ಇಲ್ಲಿಂದ ಸ್ವಲ್ಪ ಬೆಳವಣಿಗೆ ಕಾಣ್ತಾರೆ ಸರ್.
ಹ್ಞೂ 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 ಏನು ಮಾಡಿದ್ದೀರಿ? ಖಾರ ಸ್ವೀಟ್ ಎಲ್ಲ ರೇಟ್ ಏನಿರುತ್ತೆ ನಿಮ್ಮದು?
ಸರ್ ಈಗ ಮೊದಲಿಗೆ ಸ್ಟಾರ್ಟಿಂಗ್ ಆಗಿದ್ದ ಸರ ಕಾಲು ಕೆಜಿ 20, 25 ಸರ.
ಹ್ಞೂ
ಬಟ್ ಇವಾಗ ಎಲ್ಲಾನು ಸೊ ಆ ಥರ ಕ್ವಾಲಿಟಿ ಇರೋದಕ್ಕೂ ಟೇಸ್ಟ್ ಇರೋದಕ್ಕೂ ಸರ ಆ ಥರ ಇದನ್ನ ಇರೋದಕ್ಕೂ ಕಾಲು ಕೆಜಿ 70 ರೂಪಾಯಿ ಮಾರ್ತೀವಿ ಸರ್.
ಹ್ಞೂ ಹ್ಞೂ
250 ಗ್ರಾಮ್ನ 70 ರೂಪಾಯಿನ ಮಾರ್ತೀವಿ ಸರ್.
ಹ್ಞೂ KG ಲೆಕ್ಕದಲ್ಲಿ 280.
280 ರೂಪಾಯಿ ಸರ್.
ಈಗ ನೋಡ್ತಾ ಇರ್ತಕ್ಕಂಥವ್ರು ಬೇರೆ ಯಾರೋ ನಮಗೂ ಖಾರ ಬೇಕು, ಸ್ವೀಟ್ ಬೇಕು, ಚಕ್ಲಿ ಬೇಕು, ಚಕ್ಲಿ ಅಂತೂ ಅದ್ಭುತವಾಗಿದೆ ನಿಮ್ಮದು, ಬೇಕು ಅಂತ ಹೇಳಿದರೆ ಅದು ಹೇಗೆ ಕಳಿಸ್ಕೊಡ್ತೀರಾ ಹೇಗೆ?
ಹಾಂ ಸರ್, ಕಳಿಸ್ಕೊಡ್ತೀವಿ ಸರ್.
ಹ್ಞೂ Already USAಗೆ ಹೋಗಿದೆಯಾ ಅಂದರೆ ಎಲ್ಲಿ ಯಾವ ಬೇಕಾದ್ರೆ?
5 KG. ಹಾಂ, 5 ಕೆಜಿ ಮೇಲೆ ಏನಾರ ತೊಗೊಂತಾರ ಅಂದ್ರೆ ಸರ್ ಅದನ್ನು ನಾವು ಕಳಿಸ್ಕೊಡ್ತೀವಿ ಸರ್.
ಹಾಂ, ಅಂದರೆ ಈಗ ಬೇಕ್ರಿ ಮಾಡೋರಾಗಲಿ ಅಥವಾ ಇನ್ನೇನೋ ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರಾಗಲಿ ಅವ್ರಿಗೆ ನಿಮ್ಮ ಖಾರ ತೊಗೊಂಡೋಗಿ ಅವ್ರು ಮಾಡ್ಬೋದು ಅಂತ.
ಅವ್ರು ಹಾಂ ಮಾರ್ಬೋದು ಸರ್.
ಹಾಂ
ಅದಕ್ಕಾದಂಥ ಒಂದು ರೀಸ್ನೇಬಲ್ ರೇಟ್ ಮಾಡ್ತೀವಿ ರೀ.
ಹಾಂ
ರೇಟ್ ಮಾಡಿ ಅವ್ರಿಗೂ ಲಾಭ ಉಳಿಬೇಕು ಆ ಲೆಕ್ಕಕ್ಕೆ ಒಂದು ಅವರು ನಾವು ಕಮ್ಯುನಿಕೇಷನ್ ಮಾಡ್ಕೊಂಡು ಮಾತಾಡ್ಕೊಂಡು ಸರ್ ಸೇಲ್ ಮಾಡ್ತೀವಿ ಸರ್.
ಹಾಂ ಸೇಲ್ ಮಾಡ್ತೀರಿ.
ಹಾಂ ಸರ್.
ಮೋಸ್ಟ್ಲಿ ಮಾಡ್ಬೋದು ನಿಮ್ಮ ಖಾರ ಯಾರು ಇದನ್ನು ನೋಡ್ತಾ ಇದ್ದರೆ ನಿಮ್ಮಿಂದ ತರಿಸ್ಕೊಂಡು ಅವರು ಸೇಲ್ ಮಾಡ್ಬೋದು ಅಲ್ವಾ?
ಹಾಂ ಸರ್. ಹಾಂ, ಮಾಡ್ಬೋದು ಸರ್, ಮಾಡ್ಬೋದು ಸರ್.
ಯಾಕಂದರೆ ಅದನ್ನು ಅವ್ರು ಮಾಡ್ಬೇಕಂತಂದ್ರೆ ಕಲಿಬೇಕಾಗ್ತದೆ, ಮಾಡಬೇಕಾಗತ್ತೆ, ಬಂಡವಾಳನೂ ಹಾಕಬೇಕಾಗ್ತದೆ, ಕಷ್ಟ ಇರುತ್ತೆ.
ಮಾಡ್ಬೇಕಾಗ್ತದೆ, ಹಾಕ್ಬೇಕಾಗ್ತದೆ. ಹೌದು ಸರ್,
ಸೊ ಈಗ ಹೊಸ ಬಿಸ್ನೆಸ್ ಮಾಡೋರು ಅಟ್ಲೀಸ್ಟ್ ನಿಮ್ಮಂಥವ್ರು ಯಾರು ಇಂಥದ್ದು ಖಾರ ಅಂತಲೇ ಹೇಳ್ತಿಲ್ಲ ನಾನು, ಯಾರ್ಯಾರು ಹಿಂಗೆ ನೀವು ಮಾಡ್ತೀರಿ ಅವ್ರ ಹತ್ರ ಅವ್ರು ತೊಗೊಂಡು ಮಾಡ್ಬೋದು ಅಂತ ಅನಿಸುತ್ತೆ.
ಹೇಳ್ತೀನಿ ಸರ್. ಹಾಂ ಸರ್. ಹೌದು ಸರ್, ಹೌದು ಸರ್.
ಹಂಗೆ ಆಲ್ರೆಡಿ ಮಾಡಿದವ್ರು ಯಾರು ಇದ್ದಾರೆ ನಿಮ್ಮ ಹತ್ರ?
ಸರ್ ಸಣ್ಣ ಪುಟ್ಟ ಯಾವ್ದಾರು ಈ ಹೋಟೆಲ್ನವ್ರು ಒಯ್ದಿರ್ತಾರೆ ಸರ್.
ಹ್ಞೂ
ಅವರು ಸ್ವಲ್ಪ ಮಂಡಕ್ಕಿ ಅವಲಕ್ಕಿ ಮಾಡೋರಾಗಲಿ ಅಂಥಾರ ಹೋಟೆಲ್ನವ್ರು, ಆಮೇಲೆ ಇಲ್ಲಿ ಸಣ್ಣ ಪುಟ್ಟ ಬೇಕ್ರಿದಾರ ರೀ ಅಂಥವ್ರು ಒಯ್ದಿರ್ತಾರೆ ಸರ್.
ಹ್ಞೂ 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 ಓಕೆ. ಹಾಂ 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 ಹಾಂ.
ಅವ್ರು ಯಾರು ಮಾಡಲಿಲ್ಲ ಅಂತಂದ್ರೆ ಸರ್.
ಈಗ ಎರಡು ಹೆಂಗೆ ಮೇಂಟೈನ್ ಮಾಡ್ತೀರಿ? ದೋಸೆ ಎಷ್ಟು ಗಂಟೆವರೆಗೆ ಇರುತ್ತೆ ಅದು ಯಾವತ್ತು?
ಸರ್ ಬೆಳಿಗ್ಗೆ ಇದು ದೋಸೆ ಸರ 7 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ ರೀ. 10 ಗಂಟೆ 10:30ಗೆ ಮುಗಿಸ್ಬಿಡ್ತೀವಿ ರೀ.
ಹ್ಞೂ ಹ್ಞೂ
ಇವಾಗ ಸದ್ಯಕ್ಕೆ ರೈತಾಪಿ ವರ್ಗದವ್ರು ಜಾಸ್ತಿ ಇರೋದ್ರಿಂದ ಸರ ಈಗ ಬಿತ್ತಿಗೆ ಅವು ಇವು ಸ್ವಲ್ಪ ವಾತಾವರಣ ಸ್ವಲ್ಪ ತಂಪಿರೋದ್ರಿಂದ ಬಿತ್ತಿಗೆ ವಾರ ಇಷ್ಟೊತ್ತಿಗೆ ಮುಗೀತಿತ್ತು ರೀ.
ಹ್ಞೂ ಮುಗೀತು.
ಇವತ್ತು ಸ್ವಲ್ಪ ಲೇಟ್ ಆಗ್ಯದ.
ಹಾಂ ಹಾಂ
ಇದು ಮುಗಿಯತ್ತಿಗಿನ ಸರ 10-11 ಗಂಟೆಗೆ ಸರ ನಾವು ಬಳ್ಳಿದು ಸ್ಟಾರ್ಟ್ ಮಾಡ್ತೀವಿ ರೀ.
ಹ್ಞೂ
3 ದಿನ 2 ದಿನ ಸ್ವಲ್ಪ ಲೇಟ್ ಆಯ್ತು, ಡಿಲೇ ಆಗೈತೆ ಅಂದ್ರೆ 3 ದಿವಸದಾಗ ಮುಗಿಸ್ತೇವೆ ಸರ್.
ಹಾಂ ಹಾಂ
ಶನಿವಾರ ಐತಾರ ಸೋಮವಾರದೊಳಗೆ ನಾವು ಮಾಲೆಲ್ಲ ರೆಡಿ ಮಾಡ್ಕೊಂಡು ಮಂಗಳವಾರ ದಿವಸ ಸಂತೆಗೆ ರೆಡಿ ಆಗ್ತೀವಿ ರೀ.
ಓಕೆ. ಹಾಂ, ಬರೀ ಖಾರ ಆಯಿತು, ಚಕ್ಲಿ ಅದು ಇದು ಎಲ್ಲ ಎಷ್ಟು ಮಾಡ್ತೀರಿ?
ಅದೆಲ್ಲ ಅಲ್ಲೇ ಒಂದು 10 kg ಅಷ್ಟು ರೆಡಿ ಮಾಡ್ಕೋತೀವಿ ಸರ್.
ಮಾಡ್ಕೋತೀರಿ.
ನಮ್ಗೇನು ಸಂತಿಗೆ ಎಷ್ಟು ರಿಕ್ವೈರ್ ಅದಲ್ಲ ಸರ್ ಅಷ್ಟಂತೂ ಮಾಡ್ಕೊಂತೀವಿ ಸರ್,
ಹಾಂ, ಒಂದು ವೇಳೆ ಜಾಸ್ತಿ ಆರ್ಡರ್ ಇದ್ದರೆ ನೀವು ಅದನ್ನು ಮಾಡಿ ಕಳಿಸ್ತೀರಿ.
ಜಾಸ್ತಿ ಮಾಡ್ಕೋತೀವಿ ಸರ್. ಹಾಂ ಸರ್.
ಈಗ ಯಾರು ಆರ್ಡರ್ ಕಳಿಸೋದಿದ್ರೆ ಮೊದಲೇ ನಿಮ್ಗೆ ಹೇಳ್ಬೇಕಾ ಹೇಗೆ?
ಹೌದು ಸರ್, ಮೊದಲೇ ಹೇಳ್ಬೇಕು ರೀ. ಯಾಕಂದ್ರೆ ನಾವು ಕರೆಕ್ಟ್ ನಮ್ಮ ಸಂತಿಗೆ ಎಷ್ಟು ಗ್ರಾಹಕರು ಅದಾರಲ್ಲ ಸರ್ ಅಷ್ಟಕ್ಕೆ ಮಾತ್ರ ಮುಟ್ಸೋಂಥದ್ದಷ್ಟೇ ಇದನ್ನು ಮಾಡ್ತೀವಿ ರೀ ಮಂಗಳವಾರ ದಿವಸ.
ಹ್ಞೂ ಹ್ಞೂ ಹ್ಞೂ
ಹಂಗೇನಾರ ಬೇಕಂತಂದ್ರೆ ಬಿಫೋರ್ ಆಗಿ ಮೊದಲೇ ಹೇಳಿದ್ರ ಅಂತಂದ್ರೆ ನಾವು ರೆಡಿ ಮಾಡಿ ಕೊಡ್ತೀವಿ.
ಸಂತಿಗೆ ಸುಮಾರು ಜನ ಬಂದಿರ್ತಾರೆ, ಸುಮಾರು ಮೆಂಟಾಲಿಟಿ ಅವ್ರು ಬಂದಿರ್ತಾರೆ.
ಹಾಂ ಸರ್.
ಕೊಡೆಯಪ್ಪ ಒಂದು 20 ರೂಪಾಯಿ ಕೊಡು ಅಂತಾರೆ, ಒಂದು 15 ರೂಪಾಯಿ ಕೊಡು ಅಂತಾರೆ. ಆ ಥರದ ಅನುಭವಗಳಾಗಿದೆ?
ಸರ್ ಹೆಂಗಂತಂದ್ರೆ ನಾವು ಬೆಳೆದು ಬಂದಿದ್ದ ಸರ ಹಳ್ಳಿ ವಾತಾವರಣದಾಗ ಸರ್.
ಓಕೆ.
ನಮಗೆ ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ಕಾಕಾರು, ದೊಡ್ಡಪ್ಪರು, ಚಿಕ್ಕಮ್ಮರು ಆ ಥರ ಬೆಳ್ಕಂತನ ಬಂದಿದ್ದು.
ಹಾಂ
ಈಗ ಯಾರಿಗೂ ಎಷ್ಟು ಎಕರೆಗಾರ ಬಲ್ರಿ ಕೊಟ್ಟು ಕಳಿಸ್ತೀವಿ ಸರ್.
ಹಾಂ
ಇವತ್ತು ಇಲ್ಲಿ ದೋಸೆ ಅಂಗಡಿಗೆ ರೊಕ್ಕಿಲ್ಲ ಅಂತನ ಬರಲಿ ಸರ್, ನಾವು ಫಸ್ಟ್ ಅದನ್ನು ಸ್ವಲ್ಪ ಹಿರಿಯರು ಇರಲಿ, ಸ್ವಲ್ಪ ಯಾವ್ದಾರು ಇತ್ತು ಮೊದಲು ಕೊಟ್ಟು ಕಳ್ಸೋಂಥದ್ದು ಇದನ್ನು ನಾವು ಮಾಡೇ ಮಾಡ್ತೀವಿ.
ಹಾಂ ಹಾಂ ಓಕೆ.
ಹಾಂ ಸರ್.
ಹಾಂ ಹಾಂ ಹಾಂ. ಅಲ್ಲಿ ಸಂತೆಯಲ್ಲಿ ಅಷ್ಟೇನೆ, ಈಗ ಸಣ್ಣ ಸಣ್ಣ ರೊಕ್ಕಕ್ಕೆ ಬಂದರು ಹಾಂ, ನೀವು ಪಾವು ಕಿಲೋನ ತಗೋಬೇಕಂತೆ.
ಸಂತೆ ಒಳಗೆ ಅಷ್ಟೇ ಸರ್. ಹಾಂ, ಬಂದರು ಕೊಟ್ಟ ಕಳಿಸ್ತೀವಿ ಸರ್. ಕೊಟ್ಟು ಇಲ್ಲ ಅಂತೇಳಿ ಯಾರಿಗೂ ಕಳ್ಸಲ್ಲ ಸರ್. ಏನಿಲ್ಲ, ಆ ಥರ ಏನಿಲ್ಲ ಸರ್, ಕೊಟ್ಟು ಕಳಿಸ್ತೀವಿ ರೀ.
ಹಾಂ, ಓಕೆ. ಹಾಂ ಹಾಂ. ಏನು ರೆಗ್ಯುಲರ್ ಕಸ್ಟಮರ್ ಇದ್ದಾರಾ ನಿಮ್ಮ ಹತ್ರ?
ಇದಾರೆ ಸರ್, ರೆಗ್ಯುಲರ್ ಕಸ್ಟಮರು ಇದಾರೆ ಸರ್.
ಹ್ಞೂ ಹ್ಞೂ.
ಹೊಸದಾಗಿ ಕಸ್ಟಮರು ಬರ್ತಿರ್ತಾರೆ ಸರ್.
ಓಕೆ. ಲೋಹಿತ್ ಅವರೇ, ಹೇಳಿ ನಿಮ್ಮ ಜರ್ನಿ, ಯಾವ ಊರು, ಏನು ಕತೆ?
ನಮ್ಮದು ಬಂಕಾಪುರ ಸರ.
ಹಾಂ
ನಾವು ಇವ್ರ ಫಾದರ್ ಸರ ಸಣ್ಣ ವಯಸ್ಸಿನಲ್ಲೇ ಇವ್ರ ಅಂಗಡಿ ಬಂದೇನೆ ಸರ. 8 ವರ್ಷದಿಂದ ಆಯ್ತು ಸರ್.
ಹಾಂ
ನಾವು ಬಂದು 8 ವರ್ಷ ಆಯ್ತು ಸರ. ಇವ್ರ ತಂದೆಯವ್ರು ಕೂಡ ಸರ ಭಾಳ ದುಡಿಯನ್ ಸರ.
ಹಾಂ.
ಭಾಳ ಸರ ದೋಸೆ ಫೇಮಸ್ ಸರ. ಚಲೋ ಅದಾರ ಸರ ಮಾಲಾಕರ.
ಎಷ್ಟು ವರ್ಷ ನಿಮ್ಗೆ ಅವಾಗ ಹಂಗಾರ?
ಸರ ನಾನು ಸುಮಾರು 12 ವರ್ಷ ಸರ್. 12 ವರ್ಷ ಇದ್ದಾಗ ಬಂದೇನೆ ಸರ್.
12 ವರ್ಷದ ಇದ್ದಾಗಿಂದನ ಬಂದಿರಿ ನೀವು?
ಹಾಂ ಸರ್.
ಓ ಹಾಂ, ಅವ್ರ ಅಪ್ಪರ ಜೊತೆ ಕೆಲಸ ಮಾಡಿರಿ ನೀವು.
ಹಾಂ ಸರ್.
ಹಾಂ ಹಾಂ. ಏನು ಏನು ನೆನಪುಗಳಿದೆ ಅವ್ರ ಹತ್ರ ಕೆಲಸ ಮಾಡಿದ್ವಿ?
ಭಾಳ ಇದೆ ಸರ್.
ಹಾಂ, ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂಡ್ರ ಅಂತೀರಿ. ಏನೇನು ಕಲ್ತ್ರಿ ಅವರಿಂದ?
ಸರ ಭಾಳ ಹೆಲ್ಪ್ ಮಾಡ್ಯಾರ ಸರ.
ಹಾಂ
ಒಂದು ಮನೆ ಪ್ರಾಬ್ಲಮ್ಗೆ ಹೆಲ್ಪಿಂಗ್ ಭಾಳ ಆಗ್ಯಾರ ಸರ.
ಹಾಂ
ರೊಕ್ಕ ಇಲ್ಲ ಸರ, ರೊಕ್ಕ ಎದಕ್ಕಾರ ಮನೆ ಬಾಡಿಗೆ ಕಟ್ಟೋದು ಅಂತಂದು ಸರ ಹೇಳಿ ಕೇಳಿ ಇದು ಮಾಡ್ತೀವಿ ಸರ.
ಹಾಂ.
ಎಲ್ಲ.
ಎಷ್ಟು ಜನ ನೀವು ಮಕ್ಕಳು?
3 ಮಂದಿ ಸರ ನಾವು.
3 ಮಂದಿ.
ಹ್ಞೂ ಸರ್.
ಸರ್ ಅವ್ರಿಗೂ ತಂದೆ ತಾಯಿ ಇಲ್ರಿ.
ಹೌದಾ?
ಹ್ಞೂ ಸರ್. ನಮ್ಮ ತಂದೆ ತಾಯಿನ ತೀರ್ಕೊಂಡಾರ ಸರ್.
ಯಾವಾಗ?
ಸರ್ ಒಂದು 7-8 ವರ್ಷ ಆಯ್ತು ಸರ್.
ಓ ಹೋ ಹೋ, ಹೌದು.
ತಂದೆ ತೀರ್ಕೊಂಡು 8 ವರ್ಷ ಆಯ್ತು ಸರ್. ತಾಯಿಯವ್ರು ತೀರ್ಕೊಂಡು 5 ವರ್ಷ ಆಯ್ತು.
ಹಾಂ, ಮತ್ತೆ ನಿಮ್ಮ ಮನೆಗೆ ಹಿರೇ ಮಗ ನೀನು?
ಇಲ್ಲ ಸರ್, ನಮ್ಮ ಅಣ್ಣ ಒಬ್ಬ ಅದಾನ ಸರ್.
ಹಾಂ, ನಿಮ್ಮ ಅಣ್ಣಾರೊಬ್ರು ಅದಾರ.
ಹೌದು ಸರ್. ಅವರು ಆಟೋ ಹೊಡಿತಾರೆ ಸರ್.
ಹ್ಞೂ. ಹಾಂ ಹಾಂ,
ತಮ್ಮ ದಾಬಾಕ್ ಹೋಗ್ತಾನೆ ಸರ. ನಾ ಇಲ್ಲೇ ಇವ್ರ ಕಡೆನೇ ಇಲ್ಲೇ ಇದ್ದೇನೆ ಸರ್.
ಇಲ್ಲೇ ಇದ್ದೀರಿ.
ಹಾಂ ಸರ್.
ಹಾಂ, ಇದು ಸಂತಿಗೆ ಹೊಕ್ಕಿರಿ ನೀವೇ?
ಹಾಂ ಸರ್.
ಹಾಂ, ಏನೇನು ಮಾಡೋದು ಕಲ್ತೀರಿ?
ನಾವು ಏನಿಲ್ಲ ಸರ, ಅವ್ರು ಕೂಡ ಹೆಲ್ಪಿಂಗ್ ಇದು ಇರ್ತೇವೆ ಸರ.
ಹಾಂ, ದೋಸೆ ಗೀಸೆ ಮಾಡ್ತೀರಿ ನೀಲ್ಲ?
ಹಾಂ ಮಾಡ್ತೇನೆ ಸರ್.
ಹಾಂ, ಮಾಡ್ತೀರಿ.
ಮಾಡ್ತೇನೆ ಸರ್. ಸರ್.
ಸೂಪರ್. ಹಾಂ, ನೀವು ಮಾದರಿ, ಸ್ವಂತ ಉದ್ಯೋಗ ಮಾಡೋರಿಗೆ ಮಾದರಿ, ಆಮೇಲೆ ಹೋಪ್ಸ್ ಕಳ್ಕೊಂಡವ್ರಿಗೆ ಮಾದರಿ.
ಹಾಂ ಸರ್.
ನೀವು ನೋಡಿ, 2 ವರ್ಷದಲ್ಲಿ ಸಾವುಗಳು ಆಗುತ್ತೆ, ಬಾಧೆ ಆಗುತ್ತೆ.
ಹೌದು ಸರ್.
ಸಂಬಂಧಿಕರನ್ನ ಕರ್ಕೊಂಡಾಗ ಅದರ ನೋವು ಏನಂತ ನಿಮಗೆ ಗೊತ್ತು.
ಹೌದು ಸರ್.
ನಾನು ಈ ಕಡೆಯಿಂದ ಹೇಳೋದು ಭಾಳ ಸುಲಭ ಆಗ್ಬಿಡುತ್ತೆ.
ಬಟ್ ಅದನ್ನು ಭಾಳ ಸ್ಟ್ರಗಲ್ ಮಾಡಿದ್ದೀವಿ ಸರ್.
ಮಣಿಕಂಠ ಅವರೇ, ಮೋಸ್ಟ್ಲಿ ನಿಮಗೆ ನೆಕ್ಸ್ಟು ಒಳ್ಳೆ ಭವಿಷ್ಯ ಅಂತ ಇದೆ. ಈಗ ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಿ ನೀವು?
ಸರ್ ಒಂದು 3 ಜನ ಮಾಡ್ತಾರೆ ಸರ್.
3 ಜನ.
ಹಾಂ ಸರ್.
ಅವರು ನಿಮ್ಮ ಜೊತೆಗೆ ಬದುಕ್ತಾ ಇದ್ದಾರೆ, ಅದು ಖುಷಿ ವಿಚಾರ.
ಹ್ಞೂ ಮಾಡ್ತಾರೆ. ಹಾಂ
ಓಕೆ. ಹಾಂ, ಇದು ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್, ಇದು ಊರ ಹೆಸರು Bankapura sir, near Renuka talkies sir, ಇಲ್ಲೇ ಬರುತ್ತೆ ರೀ. ಲ್ಯಾಂಡ್ ಮಾರ್ಕ್ ಸರ್ ಅದು.
ಹಾಂ,
ಸ್ವಲ್ಪ ರೇಣುಕಾ ಟಾಕೀಸಿಂದ ಸ್ವಲ್ಪ ಮೇಲ್ಗಡೆ ಬಂದ್ರೆ ಮುಗಿದು ಶಾ ಬಜಾರ್ ರೋಡ್ ಅಂತಾರೆ ಸರ್.
ಯಾವುದಿದೆ?
Shah Bazaar road.
Shah Bazaar road.
Road, ಹಾಂ sir.
Okay, best of luck, ಒಳ್ಳೇದಾಗಲಿ ನಿಮಗೆ.
Thank you sir.
ಖುಷಿ ಆಯಿತು ಮಣಿಕಂಠ ಅವರೇ ನಿಮ್ಮನ್ನು ಮಾತಾಡಿಸಿ.
ನಿಮ್ಮ ಹಾರೈಕೆ ಯಾವಾಗಲೂ ಇರಲಿ ಸರ್.
ಏ ಖಂಡಿತ ಖಂಡಿತ, ಶ್ರಮಕ್ಕೆ ತಕ್ಕ ಫಲ ದೇವರಿದ್ದೇ ಇದ್ದಾನಲ್ವಾ. ಬಟ್ ನಾನು ನಿಮ್ಮನ್ನು ಪರಿಚಯ ಮಾಡಿಸಿದ್ದು ಭಾಳ ಖುಷಿ ಆಯಿತು. Thank you, thank you madam, thank you, thank you.
Thank you sir. Sir, ನಿಮ್ಮ ಸಪೋರ್ಟ್ ಇರಲಿ ಸರ್.
ಏ ಇದ್ದೇ ಇರುತ್ತೆ ಯಾವಾಗಲೂ.